Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel GAYU'S GLITZ. ಇಲ್ಲಿ ನೋಡ್ತಾ ಇರೋದು ನೀವು ಬೈಲಹೊಂಗಲ ಗುರುಗಳು. ಆ್ಯಕ್ಚುಲಿ ನಾವು ಸೌದತ್ತಿಗೆ ಹೊರಟಿದ್ದಾಗ ಬೈಲಹೊಂಗಲನ್ನು ದಾಟ್ಕೊಂಡು ಮುಂದಕ್ಕೆ ಹೋಗಬೇಕಿತ್ತು. ತಕ್ಷಣಕ್ಕೆ ಜತ್ತಿ ಅಣ್ಣ ಅಂದರು ಗುರುಗಳನ್ನು ಭೇಟಿಯಾಗಿ ಹೋಗೋಣ ಅಂತ. ನಾವುಗಳು ಎಲ್ಲರೂ ಓಕೆ ಅಂದ್ವಿ. ಹೇಗಿದ್ರು ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೇ ಹೊರಟಿದ್ವಲ್ಲ, ಇನ್ನೂ ಸಮಯ ಇತ್ತು. ಒಂದು 5 ನಿಮಿಷ ಹಿಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂದರೆ ಗುರುಗಳು ನಿಜವಾಗ್ಲೂ ಹೇಳ್ತೀನಿ, ಡೌನ್ ಟು ಅರ್ತ್, ಎಷ್ಟು ಒಳ್ಳೆ ಮನುಷ್ಯನ, ಇಂಥ ಒಳ್ಳೆ ವ್ಯಕ್ತಿಗಳನ್ನು ನಾವು ನಿಜವಾಗ್ಲೂ ಭೇಟಿಯಾಗಬೇಕು. ಅವರ ಸರಳತೆ, ಅವರ ವಿನಯ ನಿಜವಾಗ್ಲೂ ನೋಡೋಕ್ಕೆ ನಮಗೆ ಮುಜುಗರ, ನಿಜವಾಗ್ಲೂ ಮುಜುಗರ ಆಯ್ತು. ಮನಸ್ಸು ಏನೋ ಒಂಥರ ಕಸಿವಿಸಿ ಆಗೋಯ್ತು ಅವ್ರನ್ನ ಭೇಟಿಯಾಗಿ. ಹೀಗೂ ಇರ್ತಾರ, ಇಷ್ಟು ಸರಳವಾಗಿರ್ತಾರ, ಇಷ್ಟು ವಿನಯದಿಂದ ನಡ್ಕೋತಾರ ಅಂಥೇಳಿ ಭಾಳ ಖುಷಿ ಆಯಿತು ನನಗೆ. ನನಗಷ್ಟಲ್ಲ, ನಮ್ಮೆಲ್ರಿಗೂ ಭಾಳ ಖುಷಿ ಆಯಿತು. ಇವರು ಬೈಲಹೊಂಗಲದ ಗುರುಗಳು. ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಜೀವನಕ್ಕೆ ಒಂದು ಮಾದರಿಯಾಗಿ ತಗೊಳ್ತಾ ನಾವು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟು ಹೊರಟಿದ್ದೆ ಸೌದತ್ತಿ. ಸೌದತ್ತಿಗೆ ಹೋಗಿ ತಲುಪಿದ್ದು ಫಸ್ಟು ನಮ್ಮ ಮಧುಮತಿ ಮೇಡಮ್ಮು, ಮುತಾಲಿಕ್ ಸರ್ ಅವರ ಮನೆಯವರು ಹೆಂಡತಿ ಏನಿದ್ದಾರೆ ಮಧುಮತಿ ಮೇಡಮ್, ಅವರ ಒಂದು ಮನೆಯನ್ನು ನೋಡ್ಕೊಂಡು ಹೋಗೋಣ ಅಂತ ಮೇಡಮ್ ಹೇಳಿ ಕಳಿಸಿದ್ರು. ನೀವು ಹೋಗಲೇಬೇಕು, ಮನೇಲಿ ಯಾರೂ ಇಲ್ಲ, ಎಲ್ಲರೂ ಇಲ್ಲೇ ಮದುವೆಯಲ್ಲಿ ಬೆಳಗಾವಿಯಲ್ಲಿದ್ದಾರೆ. ಸೊ ನೀವು ಮನೆ ಓಪನ್ ಇರುತ್ತೆ ಅಂದರೆ ಆಚೆ ಕಡೆ ಒಂದು ರೌಂಡ್ ನೋಡ್ಕೊಂಡು ಹೋಗಿ. ಮೇಡಮ್ ತುಂಬ ಆಸೆ ಇತ್ತು ಒಂದು ಸಲ ಮನೆ ಕರ್ಕೊಂಡು ಹೋಗಬೇಕು ಅಂತ, ಆದರೆ ಅವಕಾಶ ಸಿಕ್ಕಿರಲಿಲ್ಲ ಅಷ್ಟೇ. ಸೊ ನಾವೂ ಸರಿ ಆನ್ the way ಈ ಸೌದತ್ತಿ ದಾಟ್ಕೊಂಡು ಈಗ ನಾವು ಹೋಗಬೇಕಿತ್ತು, ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋಣ, ಎಲ್ಲಮ್ಮನ ದೇವಿ ದರ್ಶನ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ರಿಂದ ಸೌದತ್ತಿ ಪಾಸ್ ಆಗಬೇಕಿತ್ತು. ಸರಿ ಅಂಥೇಳಿ ಅಲ್ಲನೇ ಯಾರನ್ನೇ ಕೇಳಿದರೂ ಹೇಳ್ತಾರೆ, ಇವರು ಫ್ಯಾಮಿಲಿ ಆಗಿದೆ, ಓಕೆ, ಪದ್ಕಿ ಫ್ಯಾಮಿಲಿ ಅಂತ ಮೇಡಮ್ಮು ಬಿಲಾಂಗ್ ಆಗೋದು. ಅವ್ರ ತಂದೆ ಬ್ರಿಟಿಷರ್ಸ್ ಕಾಲದ ಒಂದು ಮನೆಯನ್ನು ಕೊಂಡ್ಕೊಂಡಿದ್ರಂತೆ ಆಗ. ಹೇಗೆ ಅಂದರೆ ಗುಡ್ಡ ಗುಡ್ಡನ್ನೇ ಕೊಂಡ್ಕೊಳ್ಳೋದು. ಅದನ್ನು ಕೇಳಿ ಭಾಳ ಆಶ್ಚರ್ಯ ಆಯಿತು. ಒಂದು ರೀತಿ ತಮಾಷೆ, ಗುಡ್ಡನ್ನು ಕೊಂಡ್ಕೋಬೋದಾ ಅಂತ. ಆ ರೀತಿ ಇದೊಂದು ಹೈಟಲ್ಲೇ ಇದೆ ಮನೆ. ಇದು ಬ್ರಿಟಿಷರ್ಸ್ ಕಟ್ಟಿದ ಮನೆನ ಈಗ ಸ್ವಲ್ಪ ಆಲ್ಟ್ರ್ ಮಾಡಿದ್ದಾರೆ ಅಷ್ಟೇ. ಆ ಕೆನಾಪಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಪೋರ್ಟಿಕೋ ತುಂಬ ಚೆನ್ನಾಗಿದೆ. ಒಂಥರ ನಿಜವಾಗ್ಲೂ ಹಳೆ ಕಾಲದ ಮೂವಿಯಲ್ಲಿ ನೋಡುವಂಥ ಮನೆ ಅಂತ ಅನಿಸ್ತು. ಹಾಗೆ ಗಿಡದ ತುಂಬ ಸಪೋಟ ಬಿಟ್ಟಿತ್ತು, ಒಂದು 4 ಸಪೋಟ. ಹಾಗೆ ಮೇಡಮ್ ಅವರ ಒಂದು ಗ್ಯಾರೇಜಲ್ಲಿ ಒಂದಷ್ಟು ಬುಕ್ಸ್ನ ಸುಮ್ಮನೆ ಧೂಳು ಹಿಡಿದು ಹೋಗಿತ್ತು. ಅದ್ರಲ್ಲಿ ಒಂದೇ ಒಂದು ಪುಸ್ತಕನ ಎತ್ಕೊಂಡು ಬಂದ್ವಿ. ಬಹುಶಃ ಮೇಡಮ್ಗೆ ನಾನು ಇನ್ನೂ ಹೇಳಿಲ್ಲ ಅಂತ ಅನ್ಕೋತೀನಿ, ಮರ್ತನ ಗೊತ್ತಿಲ್ಲ. ಅವತ್ತು ಹೋಗಿ ಎಲ್ಲ ಆಚೆ ಕಡೆಯಿಂದ ಒಂದು ರೌಂಡ್ ಅಂತೂ ಹಾಕಿದ್ವಿ. ಮನೆ ಭಾಳ ಚೆನ್ನಾಗಿತ್ತು. ಆಚೆ ಕಡೆಯಿಂದಲೇ ಇಷ್ಟು ಚೆನ್ನಾಗಿದೆ, ಇನ್ನು ಒಳಗಡೆ ಎಷ್ಟು ಸೊಗಸಾಗಿರ್ಬೋದಲ್ವ. ಸೊ ಹೊರಗೆ ಈ ಮನೆನ ಕಂಪ್ಲೀಟ್ ನೋಡಿ ಒಂದಷ್ಟು ಸಪೋಟನ ತಗೊಂಡು ಒಂದು ಬುಕ್ಕನ್ನು ಎತ್ಕೊಂಡು CC ಕ್ಯಾಮ್ರಾಗೆ ಆ ಬುಕ್ಕನ್ನು ತೋರಿಸಿ ನಾವು ಬಂದ್ವಿ. Because ಯಾರೂ ಇರಲಿಲ್ವಲ್ಲ ಹೇಳಿ ಬರೋಣ ಅಂದರೆ ಸೆಕ್ಯೂರಿಟಿ ಆ ಥರನೂ ಯಾರೂ ಇರಲಿಲ್ಲ. ಸೊ ನಾವು ಹೋಗಿ ಬಂದ್ವಿ ಅಷ್ಟೇ. ಬಟ್ ಅಲ್ಲಿ ಮಾತ್ರ ಯಾರನ್ನೇ ಕೇಳಿದ್ರು ಎಲ್ರಿಗೂ ಗೊತ್ತು ಈ ಫ್ಯಾಮಿಲಿಯವ್ರು ಯಾರು ಅಂತ, ಮನೆ ಎಲ್ಲಿದೆ ಅಂತ. ಸೊ ಅವ್ರನ್ನ ಕೇಳ್ಕೋತಾ ಹಾಗೆ ಪಾಸ್ ಆದ್ವಿ.
ಎಷ್ಟು ಗಾರ್ಡನ್ನು ಗಿಡಗಳು ಅದ್ಭುತವಾಗಿತ್ತು ಅಂದರೆ ನನಗೆಲ್ಲ ಕಡೆ ಓಡಾಡಬೇಕು ಅಂತ ಆಸೆ. ಸುಮ್ಮನೆನಾದರೂ ಒಂದು ರೌಂಡ್, ಯಾರೂ ಇಲ್ಲ ಪರವಾಗಿಲ್ಲ, ನಾನೇ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತೇಳಿ ಓಡಾಡ್ತಾ ಇದ್ದೆ. ನಮ್ಮ ಮನೆಯವರು ಹಾಗೆ ಕ್ಯಾಪ್ಚರ್ ಕೂಡ ಮಾಡಿದ್ದಾರೆ. ಆ ಬ್ಯೂಟಿಫುಲ್ ಗಾರ್ಡನ್ ಮಾತ್ರ ಮನೆ ಎದುರುಗಡೆನೇ ಇರೋದ್ರಿಂದ ತುಂಬ ಚೆನ್ನಾಗಿದೆ ಗಾರ್ಡನು. ಅದಕ್ಕೆ ಏನು ಗೊತ್ತಾ, ಯಾವಾಗಲೂ ಮನೆ ಎದುರಿಗೆ ಹಸಿರಿದ್ರೆ ಅದ್ರ ಬ್ಯೂಟಿ ಹೆಚ್ಚಿಸುತ್ತೆ, ಮನೆಯದು ಮನೆಯ ಅಂದನ ಇಮ್ಮಡಿಗೊಳಿಸುತ್ತೆ. ಸೊ ಇದು ಕೆಳಗಡೆ ತಾವರೆ ಒಂದು ಚಿಕ್ಕ ಕೊಳ ಮಾಡಿದ್ದಾರೆ, ಕೊಳದ ಮೇಲೆ ಚಿಕ್ಕ ಬ್ರಿಡ್ಜ್ ಥರ, ಕೆಳಗಡೆ ತಾವರೆ ಹೂವೆಲ್ಲ ಇದೆ, ಸಖತ್ತಾಗಿದೆ. ನಾನು ನಿನ್ನೆನೇ ಹೇಳಿದೆ ಅಲ್ವಾ, ಅವರ ಮನೆತನ, ಅವ್ರು ಬೆಳೆದು ಬಂದ ರೀತಿಗೂ ಮೇಡಮ್ ಸರಳತೆಗೂ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಮೇಡಮ್ನ ಪಡೆದಿರೋದಕ್ಕೆ ಸರು ಪುಣ್ಯ ಮಾಡಿದ್ದಾರೆ, ಸರ್ನ ಪಡೆಯೋಕ್ಕೆ ಮೇಡಮು ಪುಣ್ಯ ಮಾಡಿದ್ದಾರೆ. Made for each other couple ಅವರಿಬ್ಬರೂ. ಎಷ್ಟು ವಿನಮ್ರತೆಯಿಂದ ಇರ್ತಾರೆ ಎಲ್ಲರ ಜೊತೆನೂ. ಅದೇ ಬೆಳಗಾವಿಗೆ ಹೋಗಿ ತುಂಬ ಕಲ್ತ್ಕೊಂಡು ಬಂದೆ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ನೋಡಿಕೊಂಡು ಇಲ್ಲಿಂದ ನೇರವಾಗಿ ಹೊರಟಿದ್ದು ನಮ್ಮ ಸುಹಾಸಿನಿಯವರ ಊರು. ಇಲ್ಲಿಂದ ಪಕ್ಕದಲ್ಲಿ ಒಂದು ಹಳ್ಳಿ. ಅದಕ್ಕೆ ಮುಂಚೆ ಸವದತ್ತಿ ಎಲ್ಲಮ್ಮನ ಗುಡ್ಡ ಅಂದರೆ ದೇವಸ್ಥಾನ, ಎಲ್ಲಮ್ಮ ತಾಯಿ ದೇವಸ್ಥಾನ ದರ್ಶನ, ದೇವಿ ದರ್ಶನ ಮಾಡಿಕೊಂಡು ಸುಹಾಸಿನಿಯವರ ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ. ಅದು ಶುಕ್ರವಾರ ಬೇರೆ, ದೇವಿ ದರ್ಶನ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹೋದ್ವಿ. ಸಿಕ್ಕಾಪಟ್ಟೆ ರಶ್ಶು ಅಂದರೆ ನಾನು ನೋಡೇ ಇಲ್ಲ, ಅಷ್ಟು ರಶ್ ಇತ್ತು. ಸ್ಟಿಲ್ ಏನೇನೋ ಮ್ಯಾನೇಜ್ ಮಾಡಿಕೊಂಡು ಬೇಗ ಪಟ್ಟಂತ ಹೋಗಿ ಪಟ್ಟಂತ ಆಚೆ ಬಂದುಬಿಟ್ವಿ. ದೇವಿ ದರ್ಶನವೂ ಆಯಿತು, ಹಾಗೆ ಈ ಮನೆ ನೋಡ್ದಂಗೂ ಆಯಿತು, ಸುಹಾಸಿನಿಯವರ ಊರಿಗೆ ಹೋದಂಗೂ ಆಯಿತು. ಸುಹಾಸಿನಿಯವರ ಫ್ಯಾಮಿಲಿ, ಅವ್ರ ಮನೇಲಿ ತಯಾರಿಸಿದಂಥ ಊಟ ಅದೆಲ್ಲ ನೋಡ್ತಾ ಇದ್ದರೆ ನಿಜ ಒಂದು ಪುಣ್ಯ ಮಾಡಿದ್ವಿ. ಯಾವುದೋ ಜನ್ಮದಲ್ಲಿ ಈ ಥರ ಜನರು ಸಿಗಲಿಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಅಷ್ಟೇ ಮನಸ್ಸಿಗೆ ಅನಿಸಿದ್ದು. ನೋಡಿ ಬಂಗ್ಲೋ ಹೇಗಿದೆ ಅಂತ, ಸಕ್ಕತ್ತಾಗಿದೆ ಅಲ್ವಾ? ನಿಮಗೆ ಒಳಗೆ ಇನ್ನೊಂದು ಸಲ ಡೆಫಿನೆಟ್ಲಿ ತೋರಿಸ್ತೀನಿ, because ಮೇಡಮ್ಗೆ ಆಸೆ ಇದೆ ನನ್ನ ಕರ್ಕೊಂಡು ಹೋಗ್ಬೇಕಂತ, ನನಗೂ ಕೂಡ ಆಸೆ ಇದೆ ಅವರೆಲ್ಲರನ್ನೂ ಭೇಟಿ ಆಗಬೇಕಂತ. ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಹೋಗೋಣ, ನಿಮಗೂ ಈ ಮನೆನ ತೋರಿಸ್ತೀನಿ. ಅಲ್ಲಿಂದ ನೇರವಾಗಿ ಬಂದಿದ್ದು ಸೌದತ್ತಿ. ಹೆಂಗೆ ಜಿಗಿ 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 ಅಂತಿದೆ ನೋಡಿ, ಎಷ್ಟು ಜನ. ಕಾರ್ ಪಾರ್ಕ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋದ್ವಿ. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಕಡಲೆ ಗಿಡ ಮಾರೋದು ನಮಗೆಲ್ಲ ಗೊತ್ತು. ಕಡಲೆನ ಮಾರ್ತಿರ್ತಾರೆ ಸುಲಿದು, ಅಥವಾ ಕಡಲೆ ಗಿಡ ಮಾರ್ತಿರ್ತಾರೆ. ಆದರೆ ಇವರು ಕಡಲೆ ಗಿಡದ ಸೊಪ್ಪನ್ನು ಮಾರ್ತಾಯಿದ್ರು. ನಾವು ನೋಡಿದ್ವಿ ನೋಡಿದ್ವಿ ನೋಡಿದ್ವಿ. ಆಮೇಲೆ ಕುತೂಹಲ ತಡ್ಕೊಳಕ್ಕಾಗದೆ ಒಬ್ರ ಹತ್ರ ಹೋಗಿ ವಿಚಾರಿಸಿದ್ವಿ, ಏನಕ್ಕೆ ಈ ಕಡಲೆ ಗಿಡನ ಮಾರ್ತಿದ್ದೀರಲ್ಲ ಅಂತಂದಾಗ ಅವ್ರು ಹೇಳಿದ್ರು, ಇದು ಪಲ್ಯ ಮಾಡ್ತೀವಿ ರೀ ಮೇಡಮ್ ಅಂದರು. ಹೆಂಗೆ ಮಾಡ್ತೀರಿ recipe ನೂ ಕೇಳ್ಕೊಂಡು ಹೆಂಗೆ ಮಾಡೋದಂತ. ಬೇಳೆ ಜೊತೆಗೆ ಹಾಕಿ ಮಾಡ್ತಾರಂತೆ ಪಲ್ಯ, ತುಂಬ ಚೆನ್ನಾಗಿರುತ್ತೆ. ಸಾರು ಕೂಡ ಹಾಕ್ಬೋದು ನೀವು, ಹೆಂಗೆ ಮೆಂತ್ಯ ಸೊಪ್ಪೆಲ್ಲ ಹಾಕ್ತಿರಲ್ಲ ಅದೇ ಥರ ಈ ಸೊಪ್ಪನ್ನು ಕೂಡ ಹಾಕಿ ನೀವು ಸಾರನ್ನ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸರಿ, ನಾನು ಒಂದು ಸಲ ಪ್ರಯತ್ನ ಮಾಡಲೇಬೇಕು ಅಂತ ಡಿಸೈಡ್ ಆಗಿ ಈ ಗುಡ್ಡದ ಮೇಲೆ ಇರುವಂಥ ಎಲ್ಲಮ್ಮ ದೇವಿ ದರ್ಶನ ಮಾಡ್ಲಿಕ್ಕೆ ಬಂದ್ವಿ. ಇಲ್ಲಿ ಏನೋ ನೋಡಿದ್ರೆ ಅಷ್ಟು ಅನಿಸ್ತಿಲ್ಲ ನಿಮಗೆ, ಆದರೆ ಜನ ಇದ್ದರು ಆ ಕ್ಯೂ ಅಲ್ಲಿ ನೋಡಿ ಒಂದು ಸೆಕೆಂಡ್ ಬೆವ್ತೋದ್ವಿ ನಾವು, ಅಪ್ಪ ಹೆಂಗಪ್ಪ ದೇವ್ರಿ ಅಂತ. ಅಷ್ಟೇ ಅಲ್ಲ, ಈ ಮೂಡ್ಗಾಳಿಯ ಬಿಸಿಲಿದೆಲ್ಲ ತುಂಬ ಶಾರ್ಪಾಗಿರುತ್ತೆ, ತುಂಬ ತೀಕ್ಷ್ಣವಾದ ಬಿಸಿಲು.
ನಾನಂತೂ ಈ ಸೆರಗು ತಲೆ ಮೇಲಿಂದ ತೆಗೆದೇ ಇಲ್ಲ. ಮೊದಲೇ ನನಗೆ ಪಿಗ್ಮೆಂಟೇಷನ್ ಆಗಿತ್ತಲ್ವ, ಅದು ಮತ್ತೆ ರಿಕರ್ ಆಗುತ್ತೆ. Because ಈ ಮಧ್ಯಾಹ್ನದ ಬಿಸಿಲಿಗೆ ನಾನು ಸ್ಕಿನ್ ಎಕ್ಸ್ಪೋಸ್ ಮಾಡೋಂಗಿಲ್ಲ. ಹಾಗೆ ಅಂದ್ಕೊಂಡು ಸೆರಗು ಹಚ್ಕೊಂಡೇ ಓಡಾಡ್ತಾ ಇದ್ದೆ. ಬಂದ್ವಿ, ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ಅದ್ಭುತವಾಗಿ ಪೂಜೆ ಮಾಡಿದರು. ಅದರಲ್ಲೂ ಶುಕ್ರವಾರದ ಪೂಜೆಯ ದರ್ಶನ ಮಾತ್ರ ವಿಶೇಷವಾಗಿತ್ತು. ಇಲ್ಲಿಂದ ನೇರವಾಗಿ ನಾವು ಸುಹಾಸಿನಿಯವರ ಹೊಲಕ್ಕೇ ಹೋದ್ವಿ. ಅವ್ರಿಗೆ ಹೇಳಿದ್ವಿ, ನಾವು ಒಂದು ಸಲ ಬ್ರೇಕ್ಫಾಸ್ಟು, ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಹೋಟೆಲಲ್ಲಿ, ನೆಕ್ಸ್ಟ್ ಮುತಾಲಿಕ್ ಸರ್ ಮನೆಯಲ್ಲಿ ಲೈಟಾಗಿ ಬ್ರೇಕ್ಫಾಸ್ಟು, ಅದಾದಮೇಲೆ ಗುರುಜಿ ಮನೆಯಲ್ಲಿ ಬ್ರೇಕ್ಫಾಸ್ಟು, ಅದು ಹಂಗಾಗಿ ನಾವು ಏನೂ ತಿನ್ನೋಂಗಿಲ್ಲ ಅಂತ ಹೇಳಿ ನೇರವಾಗಿ ಹೊಲಕ್ಕೆ ಹೋದ್ವಿ. ಬನ್ನಿ.
ಈ ಕಡೆ ತಿರುಗಿ ಎಲ್ಲ.
ಹಾಂ,
ಹಿಂಗ್ ಹಿಂಗ್ ಹೋಗೋಣ, ಹಿಂಗ್.
<laughs> ನಮಸ್ಕಾರ ಎಲ್ರಿಗೂ. ನಾವು ಇವಾಗ ಹುಲಿಕಟ್ಟೆ ಬಂದಿದ್ದೀವಿ. ಹುಲಿಕಟ್ಟೆ ಅಲ್ಲ, ಹುಲಿಕಟ್ಟೆ, ಹಾ, ಹುಲಿಕಟ್ಟೆಗೆ ಬಂದಿದೀವಿ ನಾವು ಇವಾಗ.
ಹಾಂ ಕರೆಕ್ಟ್, ಹುಲಿಕಟ್ಟೆ ಮೇಡಮ್.
ಸುಹಾಸಿನಿ ಅವರ ಊರು ಸೌದತ್ತಿ, ಸೌದತ್ತಿ ಅಂತ ಎಲ್ರಿಗೂ ಹೇಳ್ತಾ ಇರ್ತೀನಿ. ಇವತ್ತು ನಮ್ಗೆ ಟೈಮ್ ಕೂಡ ಬಂದಿದೆ. ಆಕ್ಚುಲಿ ಬರೀ ಗ್ರಾಸಿನ ತರಿಸ್ಕೊಂಡು ದಿನಸಿನ ನೋಡ್ತಿದ್ವಿ ಅಷ್ಟೇ. ಬಟ್ ಹೊಲ ಹೆಂಗಿದೆ, ಯಾವ ರೀತಿಯಲ್ಲಿ ಬೆಳೀತಾ ಇದಾರೆ ಅಂತೆಲ್ಲ ಪ್ರಾಕ್ಟಿಕಲಿ ನೋಡ್ಕೊಂಡು ಹೋಗೋಣ ಅಂತ ನಾವ್ ಇವತ್ತು ಬಂದಿದೀವಿ. ಅವ್ರ ಮನೆಯವರು ಅಂಡ್ ಸುಹಾಸಿನಿ, ಸತ್ಯ ಸರ್, ಜತ್ತಿ ಅಣ್ಣ ಎಲ್ರು ಬಂದಿದೀವಿ.
ನಮಸ್ತೆ.
ಬನ್ನಿ ನೋಡೋಣ ಇವಾಗ ಹೊಲ ಹೆಂಗಿದೆ, ಏನೇನ್ ಬೆಳೀತಾ ಇದಾರೆ ಅಂತ ನೋಡೋಣ. ಇವ್ರು ನೀವೇ ಪರಿಚಯ ಮಾಡ್ಸಿ.
ಹಾಂ, ಸೋಮರೆಡ್ಡಿ ರೀ, ನಮ್ಮ ಬ್ರದರ್ ಸೋಮರೆಡ್ಡಿ ಅಂತ.
ನಿಮ್ ಹಾ
ಓಕೆ, ಸ್ವಲ್ಪ ಇಲ್ಲೇ ಹೋಗಿ ಬರ್ರೇನ್ರಿ ಮೇಡಮ್? ಅಂದರೆ ಸೀತಾಫಲ್ದು ಈ ಮುಗಿದಿಂದ ಈ ಕಡೆ ಹೋಗೋಣ.
ಆಯ್ತು ಸರ್, ಆಯ್ತು.
ಇದು ಸರ್, ಇದು ಮೆಕ್ಕೆಜೋಳ ರೀ ಮೇಡಮ್.
ಕಡ್ಲೆನಾ? ಅಲ್ಲ, ಅದು ಮಧ್ಯದಲ್ಲಿರೋದು ಮೆಕ್ಕೆಜೋಳ, ಹುರುಳಿ.
ಯಾವ್ದು ರೀ? ಇದು ಹುರುಳಿ ರೀ ಮೇಡಮ್ ಇದು.
ಹುರುಳಿ, ಹಾ
ಹ್ಞೂ ರೀ.
ಹುರುಳಿ ಬೆಳೆಗಂತನ ಇಲ್ಲ ಫಲವತ್ತತೆಗೆ ಹಾಕಿದ್ರಿ?
ಇಲ್ಲ ಸರ್, ಬೆಳೆಗಂತೂ ಇದು ಹಿಂಗಾರಿ ಹಾಕೋದು ಕಡಿಮೆ ಸರ್. ಏನೋ ಖಾಲಿ ಇತ್ತಂತೇಳಿ ಹಾಕಿದ್ವಿ ಸರ್. ಜೋಳ ಅದು ಮಿಕ್ಸ್ ಮಾಡಿ ಹಾಕಿದೇವೆ ರೀ. ಹಾಂ ಸರ್, ಹುರುಳಿ ರೀ.
ಕೆಲವರು ಒಂದ್ ಲೆವೆಲ್ ಅದಕ್ಕೆ ಬಂದ್ಮೇಲೆ ಅದನ್ನೆಲ್ಲ ಮತ್ತೆ ಕಲ್ಟಿವೇಟ್ ಮಾಡಿ.
ನಾವು ಸಣಬ್ ಹಾಕ್ತೇವೆ ಸರ್ ಯೂಸ್ವಲಿ ರೀ. ಸಣಬ್ ಮಿಕ್ಸ್ ಮಾಡಿ ಅದನ್ನ ಅಲ್ಲಿ ಒಂದು ಹೊಲ ಐತೆ ಸರ್, ಅದು ಕಬ್ಬು ಹಚ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಇದನ್ನ ಮಾಡಿದ್ವಿ.
ರೀ ರೀ ಇಲ್ಲಿ ಮಾತ್ ಹೇಳ್ತಿದಾರಲ್ಲ ಅಲ್ಲೇ.
ಹಾಂ ಸರ್, ಭೂಮಿ ಫಲವತ್ತತೆ ಆಗತ್ತೆ ಸರ್.
ಅವಾಗ ಭೂಮಿ
ಅದನ್ನ ಸಣಬು ಒಂದು ಹೂ ಬಿಡೋಕ್ಕಿಂತ ಮುಂಚೆ ಕಟಾವ್ ಮಾಡ್ಬೇಕು ಸರ್ ಪೂರ್ತಿ ರೀ. ಕಟಾವ್ ಮಾಡಿ ಮಿಕ್ಸ್ ಭೂಮಿ ಒಳಗೆ ಸೇರಿಸ್ಬಿಟ್ರೆ ಭೂಮಿ ಫಲವತ್ತತೆ ಆಗತ್ತೆ ಸರ್.
ಅದೇ ಬೇಕಾಗಿರೋದು.
ಹಾಂ ಸರ್.
ಫಲವತ್ತತೆ ಇನ್ಕ್ರೀಸ್ ಮಾಡೋದೇ ಅದು.
ಹಾ ಹಾ
ಆಮೇಲೆ ಸರ್ ಅದು
ಯಾವುದು ಸೆಣಬು? ಅಲ್ಲ, ಸೆಣಬು, ಈ ಇದು ಹುರುಳಿ.
ಆ್ಯಕ್ಚುಲಿ ಸರ್ ಸಣಬು ಹೇಳ್ತಾರೆ ಸರ್. ಒಟ್ಟ ರೀ ಎಣ್ಣೆ ಕಾಳು ಬಂತ್ರಿ, ದ್ವಿದಳ ಧಾನ್ಯ ರೀ, ಸಣಬು ಎಲ್ಲ ಮಿಕ್ಸ್ ಮಾಡಿ ಬಿತ್ತಿದ್ರೆ ಇನ್ನೂ ಒಳ್ಳೇದಂತ ಹೇಳ್ತಾರೆ ಸರ್.
ಓ, ಎರೆಮಣ್ಣಲ್ಲ ಸರ್ ನಿಮ್ದು?
ರೈತನ ಮೇನ್ ಏನ್ ಗೊತ್ತಾ, ಮಣ್ಣನ್ನ ಎಷ್ಟು ಫಲವತ್ತತೆ
ಹಾಂ, ಇದು ಕಪ್ಪು ಮಣ್ಣು ರೀ ಮೇಡಮ್ ಇದು.
ಕಪ್ಪು ಮಣ್ಣೆ.
ಕಾಪಾಡ್ಕೊಂತಾನೋ ಅಷ್ಟು ಚೆನ್ನಾಗಿ ಬೆಳೆ ಬರುತ್ತೆ.
ಹಾಂ ರೀ.
ನೀವೇ ಸಾಯಿಲ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡಿದ್ದೀರಿ ನೀವು ಅವಾಗ್ಲೇ?
ಈ ಹೊಲ ಒಂದು 3 ವರ್ಷ 4 ವರ್ಷದಿಂದ ಮಾಡಿಸಿದ್ರಿ ಮೇಡಮ್.
ಹಾ ಸರ್, ಓಕೆ.
ಅದ್ರ ಪ್ರಕಾರನ ಈಗ ಮೇಂಟೈನ್ ಮಾಡ್ತಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇದು ಸೀತಾಫಲ ಸರ್ ಮುಗಿದದ್ರಿ, ಸೀಸನ್ ಮುಗಿದದ್ರಿ. ಇನ್ನು ಅದು ಎಲೆ ಉದ್ರಿ ಪೂರ್ತಿ ಕಟ್ಟಿಗೆ ರೀತಿ ಅಷ್ಟೇ ಉಳಿತದ ಸರ್ ಅದು.
ಓ,
ಆಮೇಲೆ ನಾವು ಹಾಂ
ಅಲ್ಲ, ಮತ್ತೆ ಅದೇ ಗಿಡ ಚಿಗಿ.
ಅದೇ ಅದೇ ಗಿಡ, ಅದೇ ಗಿಡ.
ಜಿಗೆ ಸರ್ ಪೂರ್ತಿ ರೀ. ಅದು ಕಟ್ಟಿಗೆ ಅಷ್ಟೇ ಉಳಿದಿರ್ತದ, ರೆಸ್ಟ್ ಪೀರಿಯಡ್ ಅಂತೇಳಿ ಹೇಳ್ತಾರೆ ಸರ್ ಅದಕ್ಕೆ.
ಓ, ಸುಹಾಸಿನಿ ಲಾಸ್ಟ್ ಟೈಮ್ ಹೇಳಿದ್ರೆ ಸೀತಾಫಲ ಇದು ಅಂತ.
ಆಮೇಲೆ ನಾವು ಮೇ ಹಾಂ ಸರ್.
ಹೌದೌದು ಹೌದು ಹೌದು, ಇದೆ ಅಲ್ಲ ಒಂದ್ ಕಾಯಿ.
ಸರ್, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ.
ಸರ್ ಫೋನ್
organic ಇದು ಆಗಿದೆ ಅಲ್ರಿ? ಆಗಿಲ್ಲ?
ಆಗಿದೆ ಸರ್, ಆಗಿದೆ,
ಆಗಿದೆಯಾ?
ಇಲ್ಲ, ಲಾಸ್ಟ್ ಟೈಮ್ ಏನೋ ಬಾಳ ಆಗಿತ್ತು ಸರ್, ಹುಳ ಬಿತ್ತು.
ಆಗಿತ್ತು ರೀ ಮೇಡಮ್. ಈ ಸರ್ ಇಲ್ಲ, ಅದು ಏನಾದರೂ ಸರ್ ಒಂದು 4 ದಿನ ಇರ್ಬೇಕು ಸರ್ ಅದನ್ನ.
ಅಲ್ಲ, ಇದು ಅಣ್ಣ, ಇದು ಬೆಳೆದಿದ್ಯಾ?
ಇದು ಹಣ್ಣು ಆಗುತ್ತಾ ಕೊಯ್ದ್ರೆ?
ಆಗತ್ತೆ ಸರ್.
ಇಲ್ಲೊಂದಿದಲ್ಲ,
ಹ್ಞೂ ಸರ್,
ತಿಂದ್ಬಿಡ್ಬೇಕು ಸರ್, ಒಂದ್ಸಲ ಜಾಸ್ತಿ
ಹಣ್ಣು ಆದ ತಕ್ಷಣ ತಿನ್ಬೇಕು. ತುಂಬಾ ಪಿಚ್ ಪಿಚಾಗಿ ಬಿಟ್ರೆ ಹುಳ ಆಗತ್ತೆ.
ಹುಳ ಆಗುತ್ತೆ ಸರ್. ಅಂದ್ರೆ ಕೆಮಿಕಲ್ ಇಲ್ಲ ಸರ್, ಅದೊಂದು ಮೇನ್ ಸರ್. ಸ್ವೀಟ್ ಭಾಳ ಇದೆ ಸರ್ ಇದರಲ್ಲಿ.
ಹಾ ಹಾ
ಕೆಮಿಕಲ್ ಇಲ್ಲ ಅಂದ ತಕ್ಷಣ ಹುಳ ಆಗತ್ತೆ ಅದು.
ಹೈಬ್ರಿಡ್ ವೆರೈಟಿ ಸರ್ ಇದು. ಸ್ವೀಟ್ ಭಾಳ ಇರುತ್ತೆ ಸರ್ ಅದು. ಹಿಂಗಾಗಿ ನಾವು ಈ ಸಲ ಇವೆಂಟ್ ತರ್ಲಿಲ್ಲ ಸರ್. ಹೋದ ಒಮ್ಮೆ ಹುಬ್ಳಿಗೆ ತಂದಿದ್ವಲ್ಲ ಸರ್, ಅದು
ಹೌದು
ಗಾಡಿ ತಗೊಂಡಿದ್ದೆ.
ಅವಾಗ ಚೆನ್ನಾಗಿದ್ದು ಸರ್. ಅದು ಹುಳ ಆಗೋ ಸಂಬಂಧ ಇನ್ನು ನಾವು ಮಂದಿ ಇದಾಕತ್ತ
ಸಪೋಟ ತಂದಿವಿ ಈಗ, ಇದನ್ನ ಜೋಬಲ್ ಹಾಕ ಕವರ್ ಇಟ್ಕೋಬೇಕಿತ್ತು.
ಹೌದು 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 ಹೌದು.
ಸಪೋಟ ಸೀಸನ್.
ಚಿಕ್ಕು ಸರ್.
ಸಪೋಟ ಸೀಸನ್
ಹಾಂ ಸರ್.
ಈಗ ಸೀಸನ್ ಇಲ್ಲ, ಇನ್ನೂ ಇಲ್ಲ.
ಇಲ್ಲ ಸರ್, ಇವ ಇದು ನೋಡಿ ಸರ್, ಇನ್ನೂ ಸೈಜ್ ದೊಡ್ಡದಾಗಿ
ಇದು. ಹುರುಳಿ.
ಆಗತ್ತೆ.
ಇದಾಗ್ಬೇಕು ಸರ್.
ನೀರ್ ಹೆಂಗ್ ಇದ್ ಮಾಡ್ತೀರಿ?
ಹ್ಞೂ ರೀ, ಆಗತ್ತೆ
ಇದು ಡ್ರಿಪ್ ಇದೆ
ಇದೆಲ್ಲ
ಡ್ರಿಪ್ ಇದೆ.
ಮೇಡಮ್, ಇದನ್ನ ಹಂಗೆ ಬಿಟ್ಬಿಡ್ತಾರೆ ಮಳೆ ಮೇಲೆ.
organic ಮಾಡಿರೋದು ಇದು.
ಸರ್. ಇದಕ್ಕೆ ನೀವು ಗೊಬ್ಬರನ ಬೇಕಾಗಿಲ್ಲ ಸರ್.
ಹೌದಾ? ಓ
ಇದಕ್ಕೆ ಒಂಥರ ಕಾಡು ಬೆಳೆ ಸರ್ ಇದು,
ಏನ್ ತೊಂದ್ರೆ ಇಲ್ಲ. ಇದು ಇದೆ
ಹಾ ಹಾ.
ತನ್ನಿಂದ ತಾನೇ ಬೆಳೆಯತ್ರಿ. ನೀರು ಕಡಿಮೆ ಬೇಕು sir ಅದಕ್ಕೆ.
ಹೌದಲ್ಲ, I ಸಪೋಟ ಇದೆ.
ಯಾವ್ದಕ್ಕೆ?
ಈ ಸೀತಾಫಲಕ್ಕೆ ಸರ್.
ಸೀತಾಫಲಕ್ಕೆ.
ಹಾಂ ಸರ್, ಡ್ರಿಪ್ ಮಾಡಿದ್ವಿ ಸರ್.
ಅಂದ್ರೆ ನೀವು ಡ್ರಿಪ್ ಮಾಡಿದಿರಿ,
ಅಂದ್ರೆ ಅದು ಮುಂಚೆ ಸಸಿ ಸಣ್ಣದಿದ್ದಾಗ ಸರ್ ನೀರು ಕರೆಕ್ಟಾಗಿ ಹಾಯಿಸ್ಲಿಲ್ಲ ಅಂದ್ರೆ ಈಗ ಸಸಿ ಸತ್ತೋಗ್ಬಿಡುತ್ತೆ ಸರ್. ಅದು ದೊಡ್ಡದಾದಿಂದ
ಅವಾಗ
ಈಗೇನು ಅವಶ್ಯಕತೆ ಇಲ್ಲ.
ಈಗೇನು ಅವಶ್ಯಕತೆ ಇಲ್ಲ ಸರ್.
ಓ, ನೀರ್ ಚೆನ್ನಾಗಿ ಸಿಗ್ತಾ ಇದೆ ನಿಮಗೆ?
ನಾವು ಇಲ್ಲಿ ಸರ್. ಹಾಂ ಇದೆ ಸರ್ ನೀರು ರೀ.
ಫುಲ್ ಇದೆಯಾ? ಅಂದ್ರೆ ಬೋರಾ ಇಲ್ಲ
ಹ್ಞೂ ಸರ್.
organic ಸೈಜ್ ಬರಲ್ಲ ಅಂತಾರೆ, ಎಷ್ಟು ಜನ ಬಂದಿತ್ತಲ್ಲ ಸರ್?
ಇಲ್ಲ ಸರ್, ಒಂದು 2 ಎಕರೆ ಕೆರೆನೇ ಇದೆ ಸರ್ ನಮ್ಮದು.
ಕೆರೆನೇ ಮಾಡಿದ್ವಿ.
ಹಾಂ ಸರ್, ಆ ಕೆರೆಗೆ
ಕೆರೆಗೆ ಹೋಗ್ತೀವ ನಾವೀಗ?
ಹೌದು.
ಹೋಗ್ಬೋದು ಸರ್. ಅಲ್ಲಿ ಅದ ರೀ ಲಾಸ್ಟ್.
ಇಲ್ಲಿ ನೋಡ್ರಿ ಇಲ್ಲಿ ಸೈಜ್.
ಆದ್ರೆ ರೋಗ ಅದ ಸರ್.
ಅಲ್ಲ, organic ದೊಡ್ಡದಾಗಲ್ಲ ಅಂತಾರಲ್ಲ, ಇದು ತುಂಬಾ ಫಲವತ್ತಾಗಿದೆ ಅಲ್ಲ ಭೂಮಿ, ಅದಕ್ಕೆ.
ಆಗತ್ರಿ ಮೇಡಮ್. ಹಾಂ
ನೋಡಿ ಸೈಜ್.
ಒಂದ್ ಕವರ್ ತಗೋಬೇಕಿತ್ತು ನಾವಲ್ಲ
ಕವರ್ ಏನೋ ಸಿಗುತ್ತಾ?
ತರ್ತೀನಿ.
ಯಾರ್ಯಾರು ಹೇಳಕ್ ಹೇಳ್ತಾರೆ ಹುಡುಗರಿಗೆ.
ಅಲ್ಲೇ ಇದು ಐತೆ ನೋಡ್ರಿ ಸರ್, ನೋಡ್ರ ಚೀಲ ಐತ್ರಿ. ಹಾಂ, ಇದನ್ನ ತಂದ್ರಿ. ಹ್ಞೂ ರೀ ಸರ್, ಒಂದು 2 ಎಕರೆ ಇದೆ ರೀ.
ಇದು ಎಷ್ಟು ಎಕರೆ ಇದೆ ರೀ ಇದು ಸೀತಾಫಲ? ಓ,
ಈ ಕೃಷಿ ಇಲಾಖೆಯಿಂದ ಕೃಷಿ ಹೊಂಡ ಅದು ಬಂದಿದ್ವಲ್ಲ ಸರ್, ಅದನ್ನ ಮಾಡಿ ಆಮೇಲೆ
ಸರ್ ಹಿಂಗ್ ಬರ್ರಿ.
ಯಾರು ಬಿಸಿಲಂತಾನ
ನಾವೊಂದಿಷ್ಟು ಖರ್ಚು ಮಾಡಿ ಮಾಡಿದ್ವಿ ಸರ್.
ಹಾ, ಒಂಚೂರು ಮಾತಾಡ
ಇಟೈತಿ ಸರ್.
ರೈತರು.
ಹಂಗಲ್ಲ ಪಾಪ ಸರ್.
ಬನ್ನಿ ಸರ್.
ಒಂದು ಸಣ್ಣ ಕ್ವಶನ್ ನಂದು.
ಹಾಂ ರೀ.
ನೀವು ಅನುಕೂಲವಾಗೇ ಇದ್ದೀರಾ, ಕಷ್ಟಪಟ್ಟು ಈ ಸಾವಯವ ಕೃಷಿ ಮಾಡೋ ಉದ್ದೇಶ ಸರ್?
ಹಾಂ ರೀ.
ಯಾಕಂದ್ರೆ ಇದ್ರಲ್ಲಿ ತುಂಬಾ ಕಷ್ಟ ಪಡ್ಬೇಕು, ಇದು ಭೂಮಿ ನೀವು ಪ್ರಿಪೇರ್ ಮಾಡಕ್ಕೆ ತುಂಬಾ ಕಷ್ಟ ಬೀಳ್ಬೇಕು.
ಅಲ್ಲಿ ಹಾಂ ಮೇಡಮ್. ಹಾಂ, ಅದು ಇದೆ ಮೇಡಮ್, ಇದೆ ರೀ.
ಹೌದು,
ಆದ್ರೆ ಇಲ್ರಿ, ಈಗ ಬರೀ ಕೆಮಿಕಲ್ ಹಾಕಿ ಎಲ್ರು ಅದು ಒಂಥರ natural ಆಗಿ ಬರತ್ತ. ಆಮೇಲೆ ನಮ್ದು ಆರೋಗ್ಯಕ್ಕೆ ಆಗತ್ತೆ, ಇನ್ನೊಬ್ರಿಗೂ ಆರೋಗ್ಯ ಆಗತ್ತೆ, ಅದಾದ್ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಂತ ಹೇಳಿ ಈ ರೀತಿ ಮಾಡಾಕತ್ತೈತ್ರಿ ಮೇಡಮ್.
ಕಷ್ಟ ಆಗತ್ತಲ್ಲ ಸರ್?
ಕಷ್ಟ ಆಗತ್ರಿ ಮೇಡಮ್. ಆದ್ರೆ ಒಮ್ಮೊಂದು 2-3 ವರ್ಷ ಕಷ್ಟ ಆಗತ್ರಿ.
ಹೌದು
ನಾವ್ ಒಮ್ಮೆ ರೆಡಿ ಮಾಡೋ ಮಟನ ಅದಕ್ಕೆ ಪ್ರತಿಯೊಂದಕ್ಕೂ ಇಳುವರಿ ಕಡಿಮೆ ಬರತ್ತ ಆಗತ್ರಿ.
ಹೌದು ಹೌದು.
ಆದ್ರೆ ಒಮ್ಮೆ ಕಂಟಿನ್ಯೂಸ್ ಸ್ಟಾರ್ಟ್ ಆತಂದ್ರಿ ಅದೇನು ಅಷ್ಟು ನಾರ್ಮಲ್ ಆಗಿ ಬರ್ತಾ ಹೋಗತ್ರಿ. ಅದೇನು ಕಷ್ಟ ಅವಾಗೇನು ಆಗಲ್ಲ ರೀ.
ಹಾ,
ಆಮೇಲೆ ಈಗ ಫಸ್ಟ್ ಸ್ಟಾರ್ಟಿಂಗ್ ಇದ್ದಾಗ ರೀ ರೋಗ ಅದು ಜಾಸ್ತಿ ಆಗತ್ರಿ ಬೆಳೆಗಳಿಗೆ ರೀ.
ಹೌದು ಹೌದು ಹೌದು.
ಆಮೇಲೆ ಅದು ರೆಸಿಸ್ಟ್ ಆಗಿ ನಾವು ಜವಾರಿ ತಳಿ ಬೆಳ್ಯಾಕತ್ತೀವಿ ಅಂದ್ರೆ ಅದು ರೋಗ ಬರಂಗಿಲ್ಲ ರೀ ಅದು. ಹಿಂಗಾಗಿ ಅದ್ರದ್ದು
ಮೊದ್ಲ ಮುಂಚೆಯಿಂದ ಕೆಂಪಿದೆ ಸರ್.
ಓ ಹೌದು, ಇಲ್ಲಾಂದ್ರೆ ಇದನ್ನ ಮಾಡಕ್ಕೆ 7 ವರ್ಷ ಬೇಕಿತ್ತಂತೆ.
ಅಲ್ಲ, ಈಗ 2 ಎಕರೆ ಕೆರೆನೆ ಮಾಡ್ಕೊಂಡಾರಂತವ್ರು.
ಹೌದು ಸರ್, ಅದು ಲಾಸ್ಟ್ಗೆ ಇತ್ತು ಸರ್.
ಹ್ಮ್
ಅದು ಒಂಥರ ಬಂಜರ್ ಬಿದ್ದಂಗೆ ಆಗಿತ್ತು ಸರ್. ಅದು ಅಲ್ಲಿ ಹೋದ್ರೆ ಒಂದು ಚೀಲ ಜೋಳ ಬೆಳಿತಿರ್ಕಿಲ್ಲ ಸರ್.
ಹ್ಮ್
ಅದಕ್ಕೆ ಎಲ್ಲಾ ನೀರು ಅಲ್ಲೇ ಹೋಗ್ತಿತ್ತು ಸರ್.
ಈಗ ಮಳೆ ನೀರಲ್ಲಿ ಶೇಖರಣೆ ಆಗುತ್ತಾ ಇಲ್ಲ
ಹ್ಮ್ ಹ್ಮ್.
ಹಾಂ, ಆಗತ್ತೆ ಸರ್.
ಬೋರಿಂದ ಶೇಖರಣೆ ಮಾಡ್ತೀರಿ?
ಮಳೆ ನೀರು ಸರ್, ಮಳೆ ನೀರು ಒಂದು ಆಗತ್ತೆ ಸರ್. ಆಮೇಲೆ ಒಂದು 2.5 ಕಿಲೋಮೀಟರ್ ಆ ಕಡೆ ಹಳ್ಳ ಇದೆ ರೀ,
ಮತ್ತೆ ಗುಡ್ಡದ ನೀರ್ ಬರ್ತದೆ ಗುಡ್ಡದ ನೀರು ನಮ್
ಓ
ಅಲ್ಲಿಂದ ಪೈಪ್ಲೈನ್ ಐತೆ ಸರ್ ಇದು.
ಡೈರೆಕ್ಟ್ ಗುಡ್ಡದ ನೀರು ಡೈರೆಕ್ಟ್ ಇಲ್ಲಿ ಹಿಂದ್ಗಡೆ ಇದೆ ಸರ್,
ಓ
ಹಾಂ ಸರ್, ಇದು ಎಲ್ಲ ಗುಡ್ಡದ ಏನು ಬರುತ್ತಲ್ಲ ಸರ್, ಇಲ್ಲೊಂದು ಹಳ್ಳ ಐತ್ರಿ ಇದು.
ಅದರಿಂದ ಡೈರೆಕ್ಟ್ ಅಲ್ಲೇ ಬರುತ್ತೆ.
ಅಂದ್ರೆ 365 ಡೇಸ್ ವರ್ಷ ಪೂರ್ತಿ ನಿಮಗೆ ನೀರು ಸಫಿಸಿಯೆಂಟ್ ಸಿಗುತ್ತೆ.
ಇಲ್ಲ ಸರ್, ಮಳೆಗಾಲ ಸ್ಟೋರ್ ಮಾಡಿ ಇಟ್ಕೋದು ಸರ್ ನಾವು ಅದನ್ನ. ಆಮೇಲೆ ನಾವು ಯೂಸ್ ಮಾಡ್ಕೋಬೋದು.
ಅಲ್ಲಿಂದ
ಆಮೇಲೆ ಕಿನಾಲ್ ಇಂದ
ಈ ಕೃಷಿ ಹೊಂಡ ಮಾಡೋದೇ ಬೇಡ, ನಿಮ್ದೇ ಹೊಂಡ.
ಹ್ಞೂ ರೀ, ಅದರಿಂದ ಕೃಷಿ ಹೊಂಡದಿಂದನೇ ಮಾಡ್ಕೊಂಡಿದ್ರಿ ಮೇಡಮ್.
ಓಕೆ, ಹೌದು ಕೊಡ್ತಾರೆ.
ಅವ್ರು ಸರ್ಕಾರದಿಂದ ಸ್ವಲ್ಪ ಸಬ್ಸಿಡಿ ಅಂತ್ರಿ.
ಹೌದು.
ಆಮೇಲೆ ನಾವು ಒಂಚೂರು ಕೈಲಿಂದ ಹಾಕಿ ಮಾಡಿದ್ರಿ ಮೇಡಮ್.
ಹ್ಮ್ ಹ್ಮ್
ಒಂದು 3-4 ಲಕ್ಷ ನಾವು ಹಾಕಿದ್ವಿ ರೀ.
ಹ್ಮ್ ಹ್ಮ್ ಮುತಾಲಿಕ್ ಸರ್ ಹೇಳ್ದಂಗೆ ಪೇಶನ್ಸ್ ಬೇಕು.
ಹಿಂಗಾಗಿ ಆಯ್ತು ರೀ ಮೇಡಮ್ ಅದು.
ಒಂದೇ ಸರಿಗೆ ಬರ್ಲಿಲ್ಲ ಅಂತ ಕೈ ಬಿಟ್ಬಿಟ್ರೆ ಬರಲ್ಲ ಇದು.
ಅದೊಂದು ಈಗ ಕೆರೆ ಮಾಡ್ಬೇಕಾದ್ರೆ 4-5 ವರ್ಷದ ಪ್ರಾಜೆಕ್ಟ್ ರೀ ಅದು.
ಹೌದು ಸರ್.
ಒಂದ್ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರಿ. ಒಮ್ಮೆ ಆದ್ರೆ ದುಡ್ಡು ಭಾಳ ಆಗತ್ತೆ ಅಂತ ಹೇಳ್ರಿ, ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರಿ ಮೇಡಮ್ ಅದನ್ನ.
ಹೌದು ಹೌದೌದು.
ಒಂದು ಸ್ವಲ್ಪ ಆ ಕಡೆ ಹೋಗೋಣ ಸರ್, ಇನ್ನೊಂದು ಚೂರು ಹರ್ಕೊಂಡ್ ಇಲ್ಲಿ ಬಿಡ್ರಿ ಸರ್.
ಹಾ.
ಈಗ ಅದು ಸೀಸನ್ ಮುಗಿದ್ರಿ, ಮಾರ್ಕೆಟಿಗೆ ಕಳ್ಸಾಕನು ಅಷ್ಟು ಭಾಳ ಇರಂಗಿಲ್ಲ ರೀ ಅದು.
ಹೌದೌದು.
ಹಿಂಗಾಗಿ ತಿನ್ನಾಕ ಯೂಸ್ ಮಾಡ್ಬಿಡ್ತೀವಿ.
ತಿನ್ನಕ್ಕೆ ಯೂಸ್ ಮಾಡೋದು. ಹುರುಳಿ
ಇದೇ ಹುರುಳಿ ಸರ್. ಇದು ಬರ್ಬೇಕು ಸರ್, ಇದು ನೀವು ಮಳೆ ಇಲ್ಲ ಸರ್, ಹಿಂಗಾಗಿ
ಇನ್ನೂ ಬರ್ಬೇಕದು.
ಹುಬ್ಳಿ ಬಂದಾಗ ತುಂಬಾ ಹಠ ಮಾಡಿ ತೋರಿಸ್ತೀನಿ, ಬರ್ರಿ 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 ಅಂತ. ಟೈಮೇ ಆಗ್ಲಿಲ್ಲ. ಇವೆಂಟಿಗೆ ಬಂದಾಗ.
ಅಲ್ಲ, ಬಿಜಾಪುರ ಹೋದಾಗ
ಅಲ್ಲ ಅಲ್ಲ, ಹುಬ್ಳಿ ಇವೆಂಟಿಗೆ ಅವಾಗ ಬಂದಾಗ.
ಇಲ್ಲೇ ಆ ದಾರಿ ಹೋಗ್ತಿದ್ದೀವಿ ಸರ್. ಹಾಂ ಸರ್.
ಓ, ಇಲ್ಲಿಂದ ಹಿಂಗೆ ಮುಂದೆ.
ಹಾಂ ಸರ್, ಇದೇ ಬಾರ್ಡ್ರ್ ಸರ್.
ಹಾ, ಹಿಂಗ್ ಸರ್.
ಅಲ್ಲಿಂದ ಈ ಕಡೆ ಸರ್.
ಓ, ಹಿಂಗೆ.
ಹಾಂ, ಹಿಂಗೆ ಸರ್.
ಓಕೆ, ಹಿಂಗೆ ದೂರ ಸರ್. ಓಹೋ,
ಇದು ಏನು ಸಜ್ಜನಾ?
ಜೋಳ ಸರ್. ಹಾಂ ಸರ್. ಸಜ್ಜೆ ಯೂಸಲಿ ಮುಂಗಾರಿಗೆ ಅಷ್ಟೇ ಬರುತ್ತೆ ಸರ್ ಅದು. ಇದು ಜೋಳ ಸರ್.
ಬಿಳಿ ಜೋಳ, ಇದು ಬಿಜಾಪುರ ಜೋಳ.
ಹಾಂ ರೀ ಮೇಡಮ್.
ಹ್ಮ್.
ಆದ್ರೆ ಇದು ನಾವು ಇದಕ್ಕೆ ನೀರು ಹಾಸಂಗಿಲ್ಲ ರೀ. ಆದ್ರೆ ಇದು ಇದ್ರ ಸಲುವಾಗಿ, ಹುರುಳಿ ಸಲುವಾಗಿ ನೀರು ಹಾಸಿದ್ವಿ ರೀ ಇದಕ್ಕೆ.
ಓ, ನೀರ್ ಹಾಸ್ಬೇಕು.
ಮೇಡಮ್, ಅದು ಜೋಳದ ಟೇಸ್ಟ್ ಚೆನ್ನಾಗಿ.
ಓ ಹೋ ಹೋ ಓ, ನೀರ್ ಹಾಕಿ ಚೆನ್ನಾಗ್ ಬರಲ್ವಾ? ಹ್ಮ್.
ಹಾಕ್ಲಿಲ್ಲ ಅಂದ್ರೆ ಚೆನ್ನಾಗ್ ಬರುತ್ತಾ?
ಹಾಂ ಸರ್.
ಅದೇ ಮೇನ್ ಸರ್ ಅದ್ರದ್ದು.
ಹಾಕ್ಲಿಲ್ಲ ಅಂದ್ರೆ
ಹಾಂ ಸರ್. ಅದು ಡ್ರೈ ಲ್ಯಾಂಡ್ ಆಗಿದ್ರದ ಜೋಳ ಚಲೋ ಬರುತ್ತೆ ಸರ್. ಹಾಂ ರೀ. ಅದು ಹವಾಮಾನ ಮೇಲೆ ಚಲೋ ಬರುತ್ತೆ ಸರ್.
ಮಳೆ ನೀರಿನ
ಹಾಂ ಸರ್.
ಗದ್ಲದ ಎಳ್ನೀರು ಅಂತ ನೀವು ಮಲೆನಾಡು ಎಳ್ನೀರು ಅಷ್ಟು ರುಚಿ ಇರಲ್ಲ ಅದು.
ರುಚಿ ಇರಲ್ಲ, ಹೌದು.
ಹ್ಞೂ
ಹಾ,
ಹಾಂ,
ಸ್ಕೂಟ್ರು ನೋಡ್ರಿ, ಬಜಾಜ್ ಸ್ಕೂಟ್ರು.
ಅದು ಒಂದು ಹಳೇದ್ರಿ ಮೇಡಮ್ ಅದು.
ಇಲ್ಲ, ನಿಮ್ಮನೆಗಿತ್ತಲ್ಲ
ಇದು ಸರ್ ಸಣ್ಣ ಟ್ರ್ಯಾಕ್ಟರ್ ಸರ್ ಅದು.
ಇದೇನ್ ಚೀಟಿ ಮಾಡ್ಕೊಂಡಿದ್ದೀರಿ?
ಇದು ಎಡೆ ಕುಂಟೆ ಹೊಡ್ಯಕ್ಕೆ ಸರ್. ಆಮೇಲೆ ಸ್ಪ್ರೇಯರ್ ಯೂಸ್ ಜಾಸ್ತಿ ಯೂಸ್ ಆಗುತ್ತೆ ಸರ್ ನಮಗೆ.
ಹಾ ಹಾ
ಈಗ ನಾವು ಪ್ರತಿ ಸಲನೂ ಏನಾಗುತ್ತೆ ಸರ್, 15 ದಿನಕ್ಕೂ ಅಂದ್ರೆ 15 ಡೇಸ್ಗೊಮ್ಮೆ ಸ್ಪ್ರೇ ಮಾಡಬೇಕು ಸರ್ ನಾವು. ಈಗ ನಾವು ಇದನ್ನ ಮಾಡ್ತೇವೆ ಸರ್, ನಿಮಾಸ್ತ್ರ ಅಂತ ಹೇಳ್ರಿ. ಆಕಳ ಇದ್ರಿ ಗೋಮೂತ್ರ ಸರ್.
ಗೋ.
ಆಮೇಲೆ ಬೇವಿನ ಇದನ್ನ ಹಿಂಡಿ ಇದನ್ನ ಮಿಕ್ಸ್ ಮಾಡಿ ಇಟ್ಟಿರ್ತೇವೆ ಸರ್. ಅದನ್ನ 15 ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಹೋದ್ರೆ ರೋಗ ಬರಂಗಿಲ್ಲ ಸರ್ ಯಾವ.
ಹ್ಮ್.
ಹಿಂಗಾಗಿ ಮ್ಯಾನುವಲಿ ಅದು ಗುದ್ದಾಟ ಆಗತ್ತ ಅಂತ ಹೇಳಿ ಸರ್ ಇದನ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್.
200 ಲೀಟರ್ ಟ್ಯಾಂಕ್ ಇರತ್ತೆ ರೀ. ಅದು ಒಂದಿಷ್ಟು ಹಾಕಿಬಿಟ್ರೆ ಒಂದು 20 ಎಕರೆ ಒಬ್ಬರ ಹೊಡಿಬೋದು ರೀ ಒಂದಿನದಾಗ ರೀ.
ಓ, ಟ್ಯಾಂಕಿ ಫಿಟ್ ಆಗೈತೆ ಅದಕ್ಕೆ. Super super.
ಹ್ಞೂ ರೀ, ಅದು
ಸ್ಪ್ರೇ ಆಗುತ್ತೆ.
ಹ್ಮ್.
ಹಾಂ ಸ್ಪ್ರೇ ಆಗತ್ತೆ ರೀ.
ಲೇಬರ್ ಕಡಿಮೆ.
ಹ್ಞೂ ಬಾ,
ಜೀವಾಮೃತ ಮಾಡಿರೋದು ಅಲ್ಲಿ ಕೆರೆ ಹತ್ರ.
ಇಲ್ಲೇ ಇದೆ ರೀ ಮೇಡಮ್ ರೀ.
ಹ್ಮ್.
ಆಮೇಲೆ ಇಲ್ಲೊಂದು ಇದೆ ರೀ,
ಹಾ, ಇಲ್ಲಿದೆ. ಹ್ಮ್ ಹ್ಮ್.
ಅಲ್ಲೇ ತಂದೆ ಸರ್.
ಇದೊಂದು 15 ದಿನಕ್ಕೊಮ್ಮೆ ಹೊಡ್ದು.
ಅಂದ್ರೆ ಇದು ಗೋಮೂತ್ರ ಹಾಕಿ ಬೇವಿನ ಎಲೆ ನೆನೆಸಿಟ್ಬಿಟ್ಟಿರ್ತೇವೆ ಸರ್.
ನೆನ್ಸಿಟ್ಟಿರೋದು.
ಹ್ಮ್
ಹ್ಞೂ ರೀ.
ಓಕೆ ಓಕೆ. ಹ್ಮ್
ಆಮೇಲೆ ಇನ್ನೊಂದು ಇದು ಮಾಡ್ತೇವೆ ಸರ್, ಟಾನಿಕ್ ಅಂತ ಹೇಳ್ರಿ. ಎಲ್ಲ ಹಣ್ಣು ಇರ್ತಾವಲ್ಲ ಸರ್, ಹಣ್ಣನ್ನ ಒಟ್ಟು ಈ ಕೆಟ್ಟ ಹಣ್ಣಾಗ್ಲಿ ಪೂರ್ತಿ ಹಣ್ಣು ಆದದ್ದನ್ನ ಸೀತಾಫಲ ಆಗಲಿ ಚಿಕ್ಕು ಸರ್, ಯಾವ ಹಣ್ಣು ಸಿಕ್ಕರು ನಾವು ಅವನ್ನೆಲ್ಲ ಮಿಕ್ಸ್ ಮಾಡಿ ಅದ ಈಕ್ವಲ್ ಬೆಲ್ಲ ಮಿಕ್ಸ್ ಮಾಡ್ಬೇಕು ಸರ್.
ಹ್ಮ್.
ಹ್ಮ್.
ಮಾಡಿಟ್ರೆ ಒಂದು ತಿಂಗಳು ಬಿಟ್ರೆ ಅದೊಂಥರ ಜೇನುತುಪ್ಪದಂಗೆ ಆಗತ್ತೆ ಸರ್ ಅದು.
ಓ ಓ,
ಅದನ್ನ ಸ್ಪ್ರೇ ಮಾಡ್ಬೇಕು ಸರ್ ಗಿಡಗಳಿಗೆ ರೀ. ಅದು ಟಾನಿಕ್.
ಮತ್ತೆ ಅದಕ್ಕೆ ನೀರು ಮಿಕ್ಸ್ ಮಾಡಿ.
ಹಾಂ ಸರ್, ಅದು ಒಂದು ಪಂಪ್ ಅಂದ್ರೆ 15 ಲೀಟರ್ ಇರುತ್ತೆ ಸರ್. 50 ml ಹಾಕಿ ಸ್ಪ್ರೇ ಮಾಡ್ಬೇಕು ಸರ್.
ಒಂದು ಪಂಪಿಗೆ 50 ml sir ಅದು.
ಕಾನ್ಸಂಟ್ರೇಟ್ ಅದು.
ಹಾಂ ರೀ. ಅಂದ್ರೆ ಅದು ನಾವು ಈಗ ಟಾನಿಕ್ ಅದು ಏನು ಸ್ಪ್ರೇ ಮಾಡ್ತೀವಲ್ಲ ಸರ್, ಅದು ಬದಲಿ ಇದನ್ನ ಮಾಡ್ಕೊಬೋದು ರೀ.
ಅದ್ ನೋಡೋಣ ಜೀವಾಮೃತ.
ಬರ್ರಿ ಮೇಡಮ್.
ಹ್ಮ್.
ಇದೆಲ್ಲ ನೀವೇ ಮಾಡ್ಕೊಂಡಿರೋದು ಇದು?
ಹ್ಞೂ ಸರ್, ಇಲ್ಲಿ ಸಿಗ್ತದೆ ಸರ್, ಇದು ರೆಡಿ ಸಿಗತ್ತೆ ರೀ.
ಹೌದಾ?
ಇದು ಟೈರ್ ಆದ್ರೆ ಇದು ಮಧ್ಯೆ ಹೋಗೋದಕ್ಕೆ ಹಾಳಾಗುತ್ತಲ್ಲ ಅಲ್ಲಿ.
ಹ್ಞೂ ರೀ.
ಓಹೋ, ಅದಕ್ಕೆ ತೆಳ್ಳಂದು.
ಹಾಂ ಸರ್, ಅದಕ್ಕೆ ಚಿಕ್ಕದು ಇರಲಿ ಅಂತ ಚಿಕ್ಕದು ಇದೆ ರೀ.
ಓಹೋ.
ಹಾಂ ರೀ.
ಡ್ರೈ ಲ್ಯಾಂಡ್ಗೆ ಇದು ಯೂಸ್ ಆಗುತ್ತೆ.
ಹಾಂ ಸರ್, ಮ್ಯಾಕ್ಸಿಮಮ್ ಇಲ್ಲೇ ನರಗುಂದ ಅಂತ ಇದೆ ಸರ್, ಇಲ್ಲಿ ಅಲ್ಲಿ ಅದಾರ ರೀ, ಮಾಡ್ತಾರೆ ಸರ್.
ಹಾ ಹಾ. ಏ ಹಂಗೆ ಜೀವಾಮೃತ ಹಂಗೆ ನಾವು ಸಜ್ಜನರು, ವಿಶ್ವೇಶ್ವರ ಸಜ್ಜನವ್ರ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ನೋಡಿದ್ವಿ.
ಹಾ, ಅಂದ್ರೆ ಇವ್ರು 15 ದಿನಕ್ಕೊಮ್ಮೆ ಕಂಟಿನ್ಯೂ ಚೇಂಜ್ ಮಾಡ್ಕೊತ ಇರ್ತಾರೆ ಸರ್.
ಹಾ.
ಮಿಕ್ಸ್ ಮಾಡ್ತಾ ಇರ್ಬೇಕಲ್ಲ.
ಹಾಂ, ಅದು ಡೈಲಿ ಮುಂಜಾನೆ ಸಾಯಂಕಾಲ ಮಿಕ್ಸ್ ಮಾಡ್ಬೇಕು ಸರ್. ಇದು ಗೋಕೃಪಾಮೃತ ಅಂತ ಮಾಡ್ತೀವಿ ಸರ್ ನಾವು.
ಹ್ಮ್.
ಇದು ಜೀವಾಮೃತ ಏನಾಗುತ್ತೆ, ಅದು ಫಿಲ್ಟರ್ನೊಳಗೆ ಸಿಕ್ಕಾಗತ್ತೆ ರೀ ಅದು.
ಹೌದೌದು.
ಅದ್ರ ಸಲುವಾಗಿ ಇದಾದ್ರೆ ಸಿಕ್ಕಾಗಲ್ಲ ರೀ.
ಹ್ಮ್ ಹ್ಮ್
ಹಿಂಗಾಗಿ ಇದನ್ನ ಫಿಲ್ಟರ್ ಮಾಡಿ ಅದಕ್ಕೆ ಸ್ಪ್ರೇ ಹಾಕೊಂಡು ಸ್ಪ್ರೇ ಮಾಡ್ತೀವಿ ರೀ.
ಹ್ಮ್.
ಇದೇನ ಕೆರೆ ಅಂದಿದ್ ನೀವು?
ಓಕೆ ಓಕೆ.
ಹಾಂ, ಇಲ್ಲ ಸರ್, ಇದು ಸಣ್ಣ ರೀ, ಇದು 100 by 100 sir ಇದು. ಇಂಥವು ಎರಡು ಇದಾವೆ ಸರ್ ಇದು.
ಇದು ಕಂಟಿನ್ಯೂಸ್ ಪ್ರಾಸೆಸ್ ಅಲ್ಲ ಇದು?
ಹಾಂ ಸರ್.
ಅದು ತೋರ್ಸು, ಕೆರೆ ಕೆರೆ ತೋರ್ಸು.
15 ದಿನಕ್ಕೊಮ್ಮೆ ಮಾಡ್ತಾರೆ ಸರ್ ಕಂಟಿನ್ಯೂ.
ಹ್ಮ್.
ಅಲ್ಲ,
ಆಮೇಲೆ ಇಲ್ಲಿಂದ ಲಿಫ್ಟ್ ಆಗುತ್ತೆ ಸರ್, ಇದು ಡ್ರಿಪ್ನಾಗ ಇರ್ತೈತೆ ರೀ, ನಾವು ಡ್ರಿಪ್ ಥ್ರೂನು ಕೊಟ್ಟಿರ್ತೀವಿ ರೀ ಇದು.
ಓ, ಇದು ಇದು
ಯಾವುದು
ಹಾಂ ರೀ, ಇದು ಹಾಂ ಜೀವಾಮೃತ ಸರ್.
ಔಷಧಿ. ಹ್ಮ್.
ಅದು ಇನ್ಯಾರು ಮಾಡತ್ರಿ, ಇದು ಬಿಸಿಲಿಗೆ ಗಾಳಿಗೆ ಹೋಗಿದಾರೆ ಇದು.
ಜೀವಾಮೃತ. ಹೌದು.
ಇನ್ನು ಜೋಳದ ಕಣ್ಕಿ ಹಾಕಿ ಆಮೇಲೆ ಬಂದಿಂದ ಹಾಕೊಂತೀವಿ ರೀ ಇದನ್ನ.
ಹ್ಮ್.
ಇದನ್ನು ಮಿಕ್ಸ್ ಮಾಡ್ತಾ ಇರ್ಬೇಕಾ ಆಗಾಗ?
ಹಾಂ ಸರ್, ಅಂದ್ರೆ ಡೈಲಿ ಬೆಳಿಗ್ಗೆ ಸಾಯಂಕಾಲ ಸರ್, ಎರಡು ಟೈಮ್, ಒಂದು ಹಿಂಗೆ ಕ್ಲಾಕ್ ವೈಸ್ ಸರ್, ಒಂದು 3 ಸರ್ತಿ ಸಿರಿ
ಓಹೋ, ಕಂಟಿನ್ಯೂಸ್ ಕೆಲಸ ಇದ್ದೇ ಇರುತ್ತೆ.
ಇದನ್ ಮಾಡಕ್ಕೆ ಕೆಲಸ
ನಾವು ಮಾಡೋದು ಸರ್, ಇವನ್ನೆಲ್ಲ ನಾವು ಮಾಡೋದ್ರಿ.
ಅವರೇ ಮಾಡೋದು.
ಸರ್ ಮನೆಯವರೇ ಮಾಡ್ತಾರೆ ಸರ್.
ಏನಾಯ್ತು ಗೊತ್ತಾ, ಅಲ್ಲಿ ನಮ್ಮ ಫಾರ್ಮರ್ ಇದ್ದಾರೆ ದಾವಣಗೆರೆಯಲ್ಲಿ, ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಕೆಮಿಕಲ್ ಸ್ಪ್ರೇ ಮಾಡಕ್ಕಾದ್ರೆ ಕೆಲ್ಸಗಾರ ಈಸಿಯಾಗಿ ಸಿಗ್ತಾರೆ, ಇಂಥ ಕೆಲ್ಸಗಳಿಗೆಲ್ಲ ಸಿಗಲ್ಲ, ಸ್ಮೆಲ್ ಬರುತ್ತೆ, ಲೇಟ್ ಆಗುತ್ತೆ, ಮನೆಗೆ ಹೋದ್ರು ಸ್ಮೆಲ್ ಬರುತ್ತೆ, ಮನೇಲಿ ಬೈತಾರೆ, ನಾವು ಮಾಡಲ್ಲ.
ಹಾಂ ಸರ್, ಅವ್ರು ಬೈ ಅಲ್ಲ ಸರ್,
ಓ,
ಮನೆಯವರು ಮಕ್ಳು ಎಲ್ಲಾರು ಬಾಳ
ಅದು ಸ್ಮೆಲ್ ಅಷ್ಟ ಬರತ್ತಲ್ಲ ಸರ್, ಅದನ್ನ ರೋಗಾಣು
ಅವರೇ.
ಕೆಲಸ ಕೆಲಸ
ಹೌದು
ಹೋಯ್ತಾರಲ್ರಿ ಕೆಮಿಕಲ್ ಆದ್ರ.
ಮಾಡ್ತಾರೆ.
ಹೌದು
ಆಮೇಲೆ ನಾವು ಎಕ್ಸ್ಪ್ಲೇನ್ ಮಾಡಿದೀವಿ ಬಿಡಿ.
ಇದಕ್ಕೆ ಏನೇನು ಹಾಕೋದು?
ಇದಕ್ ಸರ್ ಅದು
ಆರೋಗ್ಯವಾಗಿರ್ಬೇಕು.
ಹೌದು.
ಇದು ಗುಜರಾತಿಂದ ಒಂದು ಕಾನ್ಸಂಟ್ರೇಟ್ ಬರ್ತದೆ ಸರ್ ಅದು ಗೋಕೃಪಾಮೃತ ಅಂತ ಒಬ್ರು ಅವರು ಇದು ಮಾಡಿದಾರೆ ಸರ್, ಎಲ್ಲ ಕಡೆ ಸಿಗತ್ತೆ ಸರ್ ಅದು.
ಏ ಕಬ್ಬಿದೆ ಅದು, ತಿನ್ನಕ್ ಬರುತ್ತೆ ಇದು? ರೆಡಿ ಇದೆಯಾ? ತಗೊಂಡ್ ಹೋಗೋದು.
ಅದು 2 ಲೀಟರ್ ಸರ್, ಮಜ್ಜಿಗೆ 2 ಲೀಟ್ರು, 2 kg ಬೆಲ್ಲ ಸರ್. ಅಷ್ಟು ಮಾಡಿ ಮಿಕ್ಸ್ ಮಾಡೋದು ಸರ್.
ಹಾ ಹಾ, ಗಟ್ಟಿ ಐತೆನೋ.
ಆಮೇಲೆ ಇದಾದಿಂದ ನಾವು ಇದನ್ನ ಯೂಸ್ ಮಾಡಿ ಕೆಳಗಡೆ ಒಂದು 10 ಲೀಟರ್ ಬಿಡುದು
ಮನೆಯವ್ರ ತಮ್ಮ ಮೇಡಮ್
ಹ್ಮ್
ಸರ್ ಅದು.
ಅವಾಗ ತೆಗೆದು.
ಆಮೇಲೆ ನೆಕ್ಸ್ಟ್ ಅದಕ್ಕೆ 2 kg 2 ಲೀಟರ್ ಮಜ್ಜಿಗೆ 2 kg ಇದನ್ನ ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮತ್ತೆ ರೆಡಿ ಆಗುತ್ತೆ ಸರ್.
ಹ್ಮ್ ಹ್ಮ್. ಒಂದ್ 2 ಕೋಲ್ ತಗೊಂಡೋಗೋದು. ಏಯ್ ಸಂಕ್ರಾಂತಿ ಇಲ್ಲ, ದೂರ ಐತಿ.
ಮತ್ತೆ ರೆಡಿ ಆಗುತ್ತೆ.
ಹಾಂ ಸರ್, ಅದು ನಾನ್ ಸ್ಟಾಪ್ ಆಗುತ್ತೆ ಸರ್ ಅದು.
ನೀವ್ ಬರುವಾಗ ತಗೊಂಬ 2 ಕೋಲು.
ಹಾ ಮೇಡಮ್.
ಹಾ, 2 ಕೋಲ್.
ನಾವು ಇದನ್ನ ತರ್ಬೇಕಾದ್ರೆ ಒಮ್ಮೆ ತಂದ್ರೆ ಸಾಕು ಸರ್ ಅದನ್ನು.
ಹಾ.
ಇದು ಮೂರನೇ ಕುಳಿ ಸರ್ ಇದು.
ಹ್ಮ್ ಹ್ಮ್.
ಇಲ್ಲಿ ಎಲ್ಲ ಇತ್ತು ಸರ್, ಅದು ಇದು ಅದಕ್ಕೆ ನೀರಿನ.
ಓ, ನೀವು ಇದನ್ನ ಅಲೆ ಮನೆಗೆ ಕಳಿಸಿ ಬೆಲ್ಲ ಮಾಡಿಸ್ತೀರಿ.
ಇದೇನಿದು ಸರ್?
ಹಾಂ ಸರ್, ಇದು ಮೇಡಮ್ ಸಜ್ಜೆ ಹೊಟ್ರಿ ಇದು.
ಇದೇನು ಸಜ್ಜೆದು? ಓ.
ಹ್ಞೂ ರೀ, ಹಿಂಗೆ ಇಟ್ಟಿರ್ತೇವ್ರಿ.
ಹ್ಮ್.
ಆಮೇಲೆ ಇಲ್ಲೇ ಕೊಳಿತದ ರೀ ಅದು, ಅಲ್ಲಿ ಆ ಕಡೆ ಒಂದಿಷ್ಟು ಐತ್ರಿ.
ಓಕೆ. ಓ, ಗೊಬ್ಬರ ತರ ಬಳಸೋದು. ಹ್ಮ್.
ಹ್ಞೂ ರೀ, ಆಮೇಲೆ ಹೊಲಗಡೆ ಹಾಕ್ತೀವಿ ನಾವು.
ಸರಿ ಸರಿ. ಹ್ಮ್.
ಈಗ ಇದನ್ನೇ ಕಬ್ಬಿನ ಆಲೆ ಮನೆಗೆ ಕಳಿಸಿ ಬೆಲ್ಲ ಮಾಡ್ಸೋದು.
ಹಾಂ ಸರ್.
ಸರ್ ಅದಕ್ಕೆ ಹೇಳಿದ್ದು ತಗೊಂಡು ನನ್ನ ಹತ್ರ ಇದ್ರೆ
ಸರ್. ಇಲ್ಲೊಂಚೂರು ಜೋಳದ ಹೊಲ ಒಂದ್ ಐತ್ರಿ ಇಲ್ಲೊಂದು.
ಇದೇನಿದು?
ಯಾವ್ದ್ರ ಇದು ಸೂರ್ಯಕಾಂತ್ ರೀ ಮೇಡಮ್.
ಹಾ ಹಾ ಹಾ
ಈ ಕಡೆ ಬರ್ರಿ ಸರ್, ಸ್ವಲ್ಪ ನೀರ್ ಐತ್ರಿ, ನೀರ್ ಹಾಸಿದಾರ ಇಲ್ಲಿ.
ಇಲ್ವ ಸುವಾಸನೆ ಹೋಗ್ತಾರಲ್ಲ ಇಲ್ವ?
ಹಾಂ ರೀ ಸರ್, ಮುಂಚೆ ಮುಂಗಾರಿ ಶೇಂಗಾ ಹಾಕಿದ್ವಿ ಸರ್. ಇದು ಇದೆ ಸರ್, ಅದು ಮಳೆ ಜಾಸ್ತಿ ಆಗ್ಬಿಡ್ತು ಸರ್. ಅದು ಜಾಸ್ತಿ ಆಗಿ ಕೊಳತು ಕಿತ್ಬೇಕಾದ್ರೆ ಶೇಂಗಾ ಉಳಿತಾರೆ.
ಓ ಎರೆಮಣ್ಣು ಚಪ್ಪಲಿ
ಅದು ಈಗ ಟ್ರ್ಯಾಕ್ಟರ್ ಇದೆ ಅಲ್ಲ ಸರ್, ಅದರಲ್ಲಿ ಎಡೆ ಕುಂಟೆ ಬಿಡ್ತೀವಿ ಸರ್. ಮೊದ್ಲು ಎತ್ತಿದ್ದು ಸರ್, ಇದು ಲೇಬರ್ ಶಾರ್ಟೇಜ್ ಅಂತೇಳಿ ಎತ್ತನ್ ತೆಗದಿಂದ ಅದನ್ನ ತಂದಿಂದ ಇದಾಗೈತೆ ಸರ್. ಇಲ್ಲೆಲ್ಲ ಪೂರ್ತಿ ಇದ ಶೇಂಗಾನ ತುಂಬಿತ್ತು ಸರ್. ಇದು ಈಗ ಮೊನ್ನೆ ಎಡೆ ಕುಂಟೆ ಹೊಡೆದ ತಕ್ಷಣ ನಡುವಿಂದ ಎಲ್ಲ ಹೋಗಿದ್ದಾರೆ. ಹಿಂಗೆ ಭಾಳ ಆತಂದ್ರೆ ಇದು ಆಳ ಹಚ್ಚಿ ತೆಗಿಬೇಕು ಸರ್. ಇದು ಜೋಳ ಸರ್. ಕಡ್ಲಿಗೆ ಏನಾಗುತ್ತೆ ಸರ್, ಅದು ಸಿಡಿ ಆದ್ ಬಿಡುತ್ತೆ ಸರ್, ಒಣಗಿ ಬಿಡುತ್ತೆ ಇದು, ತಂಪು ಜಾಸ್ತಿ ಆದ್ರಿ.
ಇದೆಷ್ಟು ಎಕರೆ ರೀ ಇದು?
ಯಾವ ಸರ್ ಇದು ಒಂದು ಎಕರೆ ಆಗತ್ತೆ ಸರ್. ಇದು ಜೋಳ ರೀ.
ಈ ಒಂದ್ ಎಕರೆಗೆ ಎಷ್ಟು ಬರುತ್ತೆ ಈಲ್ಡ್?
ಅದನ್ನ ನೋಡ್ಬೇಕು ಸರ್. ಈಗೆಲ್ಲ ಚಲೋ ಐತೆ ಸರ್, ಒಂದು 6 ಚೀಲ ಬರ್ಬೋದು ಸರ್.
6.
ಹಾಂ ರೀ. ಆಮೇಲೆ ಅಲ್ಲಿ ಒಂದು 2-2.5 ಎಕರೆ ಬೇರೆ ಹೊಲ ಐತೆ ಸರ್.
ಇದಕ್ಕೆ ಯಾರಾದ್ರೂ
ಅದು ಅದರಿಂದ ಅದು ಉಸಿರಾಡು ಇದು ಬೇರೆ ಉಸಿರಾಡಕ್ ಜಾಗನ ಇಲ್ಲಂಗೆ ಆಗ್ಬಿಡ್ತದೆ ಸರ್. ಅದು ಸ್ವಲ್ಪ ಒಣಗಿ ಬಿಟ್ರೆ ಉಸಿರಾಡಕ್ಕೆ ಗಾಳಿ ಬರುತ್ತ ಅಂತ ಹಿಂಗೊಂದು ಇದು ವಿಚಾರ ಸರ್.
ಇದು ಒಂಥರ ಕಲರ್ ಬೇರೆನೇ ಐತಲ್ಲ ಕಬ್ಬು.
ಕೆಂಪು ಕೆಂಪಿದೆ.
ಅದು ಸರ್ ವೆರೈಟಿ ಬರ್ತಾವೆ ಸರ್. ಅದು ಮೀರಾ 86 ಅಂತ ಹೇಳಿ ಸರ್. ಇದು 6.
ಮೀರಾ 86.
ಹ್ಞೂ ಸರ್. ಇದು ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ ಸರ್ ಇದು.
ಓಕೆ,
ಹಂಗಾಗಿ ಇನ್ನೊಂದು ಹಸಿರು ಗಬ್ಬ ಅಂತ ಬರುತ್ತೆ ಸರ್, ಅದು 265 ಅಂತ ಹೇಳಿ ಸರ್.
ಹಾಂ, ಜಾಸ್ತಿ.
ಅದು ನೀರಿನ ಅಂಶ ಜಾಸ್ತಿ ಇರುತ್ತೆ ಸರ್ ಅದು. ಆಮೇಲೆ ಅದು ಇಳುವರಿ ಜಾಸ್ತಿ ಅನಿಸ್ತದೆ ಸರ್.
ಇದು ಇಳುವರಿ ಕಡಿಮೆ.
ಕಡಿಮೆ ಅಂದ್ರೆ ಇರುತ್ತೆ ಸರ್, ಒಟ್ಟು ಏನು ತೊಂದರೆ ಇಲ್ರಿ. ಫಸ್ಟ್ಗೆ ಆದ್ರೆ ಒಂದು 60 ಹಿಂಗೆ 70 ಬರುತ್ತೆ ಸರ್. ಈಗೆಲ್ಲ ಕಡಿಮೆ ಆಗತ್ತೆ ಸರ್. ಇದು ಮೂರನೇ ಕೂಳಿ ಸರ್ ಇದು.
ಓಹೋ,
ಹಾಂ ರೀ. ಇದು ಜೋಳ ಸರ್. ಆಮೇಲೆ ಇಲ್ಲಿ ಏನ್ರಿ ಮೇಡಮ್?
ಕಡಲೆ ಇದೆ, ಕಡಲೆ
ಹ್ಞೂ, ಕಡಲೆ.
ಉಪ್ಪಿರುತ್ತಲ್ಲ ಸರ್ ಇದು, ತೊಳಿಬೇಕು.
ಹಾಂ, ಇದು ತೊಳೆದಿರ್ಬೇಕ್ರಿ ಮೇಡಮ್. ಒಂದಿಷ್ಟು ಕಿತ್ಕೊಂಡು ಹೋಗೊಂಡ್ ಬರ್ರಿ ಮೇಡಮ್.
ಹಾ
ಜವಾರಿ ತಳಿ ರೀ ಅದು, ಹಸಿರು ಕಡಲೆ. ಅಂದ್ರೆ ಈ ಸಲ ಫಸ್ಟ್ ಟೆಸ್ಟ್ ಮಾಡಕಂತೇಳಿ ಹಾಕಿದ್ ಸರ್ ಇದನ್ನ.
ಬಂದಿದ್ದೇನಿಲ್ಲಲ್ಲ
ಇದು ತಗೋರಿ ಸರ್, ಕೇಳ್ರಿ.
ಹಣ ಬುಡ್ಡು
ಅಲ್ಲ, ಮಾಡ್ತಾ ಇದ್ರಲ್ಲ ಅಲ್ಲಿ.
ಎಲ್ಲದು ಜೊತೆ ಅಣ್ಣ
ಹಾ, ಸೊಪ್ಪು ಮಾಡ್ತಾರಲ್ಲ ಸರ್, ಇದು ಮುಂದಿನ ಚೂಟ್ಕೊಂಡು ಇದನ್ನ ಮಾಡ್ತಾರೆ ಸರ್, ಪಲ್ಯ ಮಾಡ್ತಾರೆ ಸರ್.
ಅಲ್ಲಿ ಇಟ್ಟಿದ್ರು ಮಾರಕ್ಕೆ.
ಇದು ಹಸಿರದೇ ಬರುತ್ತೆ ಸರ್, ಇದು ಹಸಿರು ಕಾಳು
ಕಾಳು ಹಸಿರು ಬರುತ್ತೆ,
ಕಾಳು ಹಸಿರು ಬರುತ್ತೆ ಸರ್.
ಬರುತ್ತೆ, ಆದ್ರೆ ಪ್ರೋಟೀನ್.
ನಾಟಿನ ಇದು
ಹಾಂ ಸರ್.
ಓ ಹಸಿರು ಕಡಲೆ ಕೊಡ್ತಿರಲ್ಲ ನಮಗೆ.
ಹಾ ಮೇಡಮ್, ಅದ ರೀ ಇದು.
ಹಾ ಓಕೆ ಓಕೆ.
ಆಮೇಲೆ ಇಲ್ಲಿ ಆ ಕಡೆ ಇದೆ ಸರ್, ಅದು ಕಪ್ಪು ಕಡಲೆ ಸರ್, ಪೂರ್ತಿ ಕರಗ ಬರುತ್ತೆ ಸರ್ ಅದು.
ಕಪ್ಪು ಕಡಲೆ. ಹಾಂ,
ಓ ಗಿಡನೇ ಸಪ್ರೇಟ್ ಇರುತ್ತಾ?
ಹಾ ರೀ ಮೇಡಮ್.
ಸೀಡು
ಸರಿ ಸರಿ.
ಅದು ತುಟಿ ಹೊಡೆಯುತ್ತೆ ಹೊರಗೆಲ್ಲ ಸೊಪ್ಪು ಮುಟ್ಟಿಸ್ಕೊಂಡ್ರೆ, ಉಪ್ಪಿರುತ್ತೆ.
ಇದು
ಅದೇ ಹೇಳಿದ ಹಣ ಬುಡ್ಡು ಅಂತ.
ಅವಕ್ ನೀರು ಹೊಡೆದು ಕೆಜಿಗಟ್ಟಲೆ ಈಗ ಹಂಗೆ ಕೊಡೋದಂಗೆ.
ಗಟ್ಟಿದ್ಯಾ?
ಅದು ಹೈಬ್ರಿಡ್ ವೆರೈಟಿ ಇರ್ತಾವ ಸರ್, ಅದು ಕಾಯಿ ದೊಡ್ಡದು ಬರುತ್ತೆ ಸರ್ ಅದು, ಆದ್ರೆ ರುಚಿ ಇರಂಗಿಲ್ಲ ಸರ್.
ಹೌದು. ಜೊತೆ ಸರ್ ಸಾಕು ಸರ್, ಸಾಕು ಅಷ್ಟೇ.
ತೋರಿ.
ಅಲ್ಲೇ ತೊಳೆದು ಕೊಡುನಲ್ಲ.
ಹಾ, ಅದ ಇಲ್ಲಿ ಇನ್ನೊಂದಿಷ್ಟು ಬೇರೆ ಇದೆ ಸರ್ ಅದನ್ನು.
ಹ್ಮ್.
ಇಲ್ಲೇ ಸೊಪ್ಪು ಸೆದೆ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ರಿ, ಮತ್ತೆ ನಮಗೇನಾಗಿಲ್ಲ
ಅದು ಹೇಳಿದ್ರಲ್ಲ ಬಾಕ್ಸ್ ತಗೊಂಡು
ಹ್ಮ್.
ಬರ್ತಾ ನಮಗೆ ಹೊಟ್ಟೆ ತುಂಬಿಟ್ಟಿತ್ತು ಮೇಡಮ್.
ಹಾ ರೀ
ಅದಕ್ಕೆ ಹೇಳಿದ್ರು ಇಲ್ಲ ಅಡುಗೆ ಮಾಡೇ ಬಿಟ್ಟಿದ್ದಾರೆ ಅಂತ ಹೇಳಿ. ಅವ್ರು ಬೇಜಾರ್ ಮಾಡೋದು ಬೇಡ, ಪಾರ್ಸಲ್ ತಗೊಂಡು ಹೋಗೋಣ
ಆಮೇಲೆ ಮತ್ ಹೊಲಕ್ ಫಸ್ಟ್ ಹೋಗೋಣ ಹಂಗಾದ್ರೆ ಓಕೆ.
ಹೊಲಕ್ಕೆ ಹೋಗಿ ಹೊಟ್ಟೆ ಹಸ್ಕೊಂಡ್ ಬರೋಣ ಅಂತ. ಬಟ್ ಇಲ್ಲಿ ತುಂಬಿಸ್ಕೊಂತೀವಿ.
ಅಲ್ಲ ಸರ್, ಈಗ ಅವ್ರು ಅದಕ್ಕಂಗ ಏನಂತಾರೆ ಗೊತ್ತ, ಈಗ ನೀವು ಊಟ ಮಾಡ್ರಿ, ಬಾಕ್ಸ್ ಕಟ್ಟಿ ಕೊಡ್ತೀವಿ.
ಹ್ಮ್.
ಸರ್, ಅದೇನಾದ್ರೆ ಮುಂಜಾನೆ ಬರ್ತಾ ಅಲ್ಲಿ ನಾವು ಎಲ್ಲ ಮುಡು ಬರೋ ಪ್ಲಾನ್ ಐತಲ್ಲ ಸರ್, ಹಿಂಗಾಗಿ ಬೆಳಿಗ್ಗೆ ಎದ್ದು ದೊಡ್ಡ ಅಡ್ಗೆ ಮಾಡಿದ್ವಿ ಸರ್.
ಹಾ, ಅಯ್ಯೋ ಪಾಪ.
ಆಮೇಲೆ ಅದು ಮತ್ತೆ ಪ್ಲಾನ್ ಚೇಂಜ್ ಹಾಕೊಂತ ಬಂತಲ್ರಿ ಅದು.
ಓ, ಅದು ಅಲ್ಲೇ
ಫಸ್ಟ್ ಟೈಮಾ?
ಈ ತರದ್
ಇಲ್ಲಿದೆ ನೋಡಿ ಸರ್.
ನೆಕ್ಸ್ಟ್ ತಿಂತೀವಲ್ ಬಿಡ್ರಿ.
Darker better.
ಅಂದ್ರೆ ಇದು ಬಿಸಿಲಿ ಅದು
ಓ ಹೋ ಹೋ ಹೋ, okay okay.
Full black
ಅದು ಒಣ ಜಲ್ದಿ ಒಣಗಿತ್ತಲ್ಲ ಸರ್, ಹಿಂಗಾಗಿ ಅರ್ಧಂಬರ್ಧ ಆಗಿದೆ ಸರ್.
ಅಂದ್ರ ಹೊರಗಡೆಕ್ಕಿಂತ ಇದ್ರ ಜಾಸ್ತಿ ಇದಂತ.
ನ್ಯೂಟ್ರಿಯೆಂಟ್.
ಹೆಸರಿ?
ಆದ್ರೆ ಇನ್ನೊಂದು ಏನ್ ಸರ್, ಇದು ಒಂದೇ ಕಾಳು ಆಗತ್ರಿ ಇದ್ರಾಗ.
ಹಾ, ಒಂದೇ ಕಾಳು.
ಹಾ, ಇದ್ರಾಗ ಒಂದೇ ಆಗತ್ರಿ, ಇವ್ರದಾಗ ಎರಡು ಆಗತ್ರಿ.
ಓ, ಈ ಟೇಸ್ಟ್ ಚೆನ್ನಾಗಿದೆ.
ಇಲ್ಲಿ ನೀವು ಹಿಡಿದು
ಹುಳಿ ಬೇರೆ ಉಪ್ಪು ಅನ್ಸ್ತಾ ಇದೆ ನಮ್ಗೆ.
ಅದೇ ಉಪ್ಪಿರುತ್ತೆ, ಅದನ್ನ ತೊಳೆಲ್ದಂಗ್ ಬಳಸಂಗಿಲ್ಲ, ತುಟಿ ಎಲ್ಲ ಒಡೆದೋಗುತ್ತೆ ಹಂಗೆ ತಿನ್ನಕ್ ಹೋದ್ರೆ.
ಅದು ಇದಕ್ಕಾಗತ್ತೆ, ನೀವು ಹಿಡಿದ್ರೆ ಜಿಗಿ ಜಿಗಿ ಹತ್ತತ್ ನೋಡಿ sir.
ಏ hold on hold on everybody.
ಹಿಂಗೆ ತಿನ್ಬೋದು, ಮುಟ್ಟಿಸ್ಕೊಳ್ಳೋದ್ರೆ
ಇಲ್ಲ, ತಿನ್ಬೋದೇ.
ಇಲ್ಲ ಸರ್, ಏನ್ ತೊಂದ್ರೆ ಇಲ್ರಿ ಅದು.
ತಿನ್ಬೋದು.
ಈಗ ಆಮೇಲೆ ಜಿಗಿ ಜಿಗಿ ಹತ್ತತ್ತಲ್ಲ ಸರ್, ಅದ್ರ ಸಲುವಾಗಿ ಇದನ್ನ ಮಾಡತ್ತಾರ.
ಇದು ಮೂಡ್ಗಾಳಿ ಶೀತದಲ್ಲಿ ಮಾತ್ರ ಬೆಳೆಯೋದು.
ತೊಳೆದ್ ಬಿಟ್ರೆ ಅದು ಏನು ಇರಂಗಿಲ್ರಿ.
ಇದು ಒಂದು ಕ್ಯಾರೆಕ್ಟರಿಸ್ಟಿಕ್ ಇದ್ರದ್ದು.
ತಂಪು ಜಾಸ್ತಿ ಇತ್ತಂದ್ರೆ ಇಳುವರಿ ಫಲವತ್ತತೆ ಜಾಸ್ತಿ ಆಗುತ್ತೆ ಸರ್.
ಬಿಟ್ಟೇವ್ ಸರ್. ಇದು
ಹಾ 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 ಹಾ, ಓಕೆ ಓಕೆ. ಅದು
ಕೆಮಿಕಲ್ ಹಾಕಿ ಫಲವತ್ತತೆ ಜಾಸ್ತಿ ಮಾಡೋದು ಈ
ಇದು ಸೂರ್ಯಕಾಂತ್ ಸರ. ಇದೊಂದಿಷ್ಟು ಬೆಳ್ಳುಳ್ಳಿ ಹಾಕೊಂಡೇವ್
ಹೌದೌದು,
ತರ ಸಲಗ.
ಸರ್ ಮನಿ ಪೂರ್ತಿ ಎರಡು ಸಾಲ ರೀ
ಸೆಣಬಾಕಿ.
ಓಹೋ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಸರ್, ಜವಾರಿ ಬೆಳ್ಳುಳ್ಳಿ ರೀ.
ಹ್ಮ್ ಹ್ಮ್
ಇದು ಸ್ವಲ್ಪ ಇರ್ಲಿ ಅಂತೇಳಿ ಮನೆ ಸಲುವಾಗಿ ರೀ.
ಹ್ಮ್ ಹ್ಮ್ ನಿಮ್ಮ ಮನೆ ಪೂರ್ತಿ.
ಹಾ, ಅಷ್ಟು ರೀ ಅದ ರೀ. ಇದು ಲೇಬರ್ದೊಂದು ಪ್ರಾಬ್ಲಮ್ ಸರ್, ನೀರ್ ಹಾಯ್ಸೋದು ರೀ, ಇದಕ್ಕೆ ಲೇಬರ್ ಭಾಳ ಬೇಕ್ರಿ.
ತಾಳ್ರಣ್ಣ,
ಹಿಡ್ಕೊಳ್ರಿ ಸಾ.
ಈಗ ಕಿತ್ಕೊಂಡು ಒಂದ್ ತಾಳ್ರಿ. ಯಾವ ಬುಡ್ಡು ತಿನ್ನಕ್ಕಾಗಲ್ಲ ಈ ಡ್ರೈವಿಂಗ್ ಮಾಡ್ತಾರೆ.
ಹಿಂಗ್ ಹಿಡ್ಕೊಳ್ಳಿ. ಫ್ಲವರ್ ಬೊಕ್ಕೆ ಕೊಟ್ಟಿದ್ದಾರೆ ಇವರು. ಬಂದ ತಕ್ಷಣ ರಿಸೀವ್ ಮಾಡ್ಕೊಂಡ್ರು.
ಕಡ್ಲೆ.
ಮೈಕ್ ಎಲ್ಲಿದೆ ಹೇಳಿ, ನೀವೇ ನಿಮ್ಮ ಹತ್ರ ಹೇಳಿ.
ಮೈಕ್ ಅವ್ರ ಹತ್ರ ಇದೆ. ಸೊ ಬಂದ ತಕ್ಷಣ ನೋಡಿ, ಇದೇ ನಮಗ್ ಫ್ಲವರ್ ಬೊಕ್ಕೆ.
ಫ್ಲವರ್ ಬೊಕ್ಕೆ.
ಕಡ್ಲೆ ಗಿಡ ಕಿತ್ಕೊಂಡು, ಆಕ್ಚುಲಿ ಇದು ವಾಶ್ ಮಾಡಿ ತಿನ್ಬೇಕು, ಹಂಗೆ ತಿಂತಾ ಇದೀವಿ. ಕಬ್ಬಿದೆ, ಕಡ್ಲೆ ಇದೆ, ನೋಡಕ್ಕೆ ಚಂದ ಇದೆ ಅಲ್ಲ, ನೋಡಕ್ ಅಷ್ಟೇ ಅಲ್ಲ, ಎಂಜಾಯ್ ಮಾಡ್ತಾ ಇದೀವಿ ನಿಜವಾಗ್ಲು.